ನಿಮ್ಗೆಲ್ರಿಗೂ Dr. Rajkumar ಅವರ ಜನ್ಮದಿನದ ಶುಭಾಶಯಗಳು. ಇಪ್ಪತ್ನಾಲ್ಕನೇ ತಾರೀಕು ಆಯ್ತು, ಸ್ವಲ್ಪ ನಿಧಾನಕ್ಕೆ ಹೇಳ್ತಾ ಇದ್ದೀನಿ. ಅಂಬೇಡ್ಕರ್ ಜಯಂತಿ ಹೆಂಗೆ ವರ್ಷ ಪೂರ್ತಿ ನಡೀತಾ ಹಂಗೆ ನಮ್ಮ karnataka ದಲ್ಲಿ ರಾಜ್ಕುಮಾರ್ ಅವರ ಜಯಂತಿನೂ ವರ್ಷ ಪೂರ್ತಿ ನಡೀಬೇಕು ನನ್ನ ಪ್ರಕಾರ. ಹಾಗಾಗಿ ಯಾವತ್ತಿದ್ರೂ ಅವ್ರ ಸ್ಮರಣೆ ಅದ್ಭುತವಾಗಿರುತ್ತೆ. ಅವರೆಲ್ಲ ದೇವರುಗಳು. ಬಾಬಾ ಅವರ ನಮ್ಮ ಅಂಬೇಡ್ಕರ್ ಅವರ ರಾಜ್ಕುಮಾರ್ ಅವರ ಹೇಳ್ತಾರಲ್ಲ, ದೇವರುಗಳ ಅಭಿಮಾನಿಗಳು ದೇವರು ಅಂತ. ಹಂಗಾಗಿ ಅಭಿಮಾನಿಗಳನ್ನ ದೇವರುಗಳ ಸ್ವರೂಪಕ್ಕೆ ತಗೊಂಡು ನಿಲ್ಲಿಸಿ ಅವರಿಗೆ ತಮ್ಮ ಪ್ರಣಾಮಗಳು ಸಲ್ಲಿಸಿದಂತ ವಿಶ್ವದ, ಭಾರತದ ವಿಶ್ವದ ಏಕೈಕ ಕಲಾವಿದ ಅಂದ್ರೆ ಅದು Dr. Rajkumar ಅವರು. ಹಾಗಾಗಿ ಅಭಿಮಾನಿಗಳ ಎದೆ ಒಳಗಡೆ ಸದಾಕಾಲ ಅಂಬೆ ಅದು ರಾಜ್ಕುಮಾರ್ ಅವರು ಸ್ಮರಣೀಯರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ತುಂಬಾ ಭಾಷಣಗಳು ಮಾಡಿ ಮಾಡಿ ನಿನ್ನೆ ಮೊನ್ನೆ ಎಲ್ಲ ಅದೇ ಬರುತ್ತೆ. ಡಾಕ್ಟರ್ ಅಂದಾಗಲೇ ಅಂಬೇಡ್ಕರ್ ಅಂತ ನಿಮಗೆ. ನನಗೆ ರಾಜ್ಕುಮಾರ್ ಅವರು ಚಿಕ್ಕ ಹುಡುಗನಾಗಿದ್ದಾಗ ಐದನೇ ಕ್ಲಾಸ್ ಇದ್ದಾಗ, ಹದಿನೈದು ಐದನೇ ಕ್ಲಾಸ್ ಮುಂಚೆನೆ ರಾಜ್ಕುಮಾರ್ ಅವ್ರ ಪರಿಚಯ ನನಗೆ. ಯಾರಿಗೆ ಪರಿಚಯ ಅಂದ್ರೆ ನಮ್ಮಪ್ಪ ಪರಿಚಯ ಮಾಡಿದ್ರು. ನಮ್ಮಪ್ಪ ಒಬ್ಬ ನಿರಕ್ಷರ ಕುಕ್ಷಿ. ಅವನು ರಾಜ್ಕುಮಾರ್ ಅಂದ್ರೆ ಆ ಜೀವನದಲ್ಲಿ ಬೇರೆ ಏನೂ ಇಲ್ಲ. ಅದಕ್ಕೆ ಒಂದು ಪುಸ್ತಕ ಬರ್ತೀನಿ, ನೀಲಾಕಾಶ ಅಂತ ನಂದು. ಅದಕ್ಕೆ ಈ ಪುಸ್ತಕ ತಗೊಂಡ್ಬಂದೆ. ಈ ಪುಸ್ತಕ ನಮ್ಮ ಅಪ್ಪನಿಗೆ ಅರ್ಪಿಸಿದ್ದೀನಿ. ಯಾಕೆ ಅಂದ್ರೆ ನನಗೆ ಜನ್ಮ ಕೊಟ್ಟ ಅನ್ನೋ ಕಾರಣಕ್ಕೋಸ್ಕರ ಅಲ್ಲ. ಈ ಚಲನಚಿತ್ರರಂಗದಲ್ಲಿ ಬೇರೆ ಬೇರೆ ವಿಭಾಗ ನಿರ್ದೇಶನಕ್ಕೆ, ಕಥೆಗೆ, ಚಿತ್ರಕಥೆಗೆ, ಛಾಯಾಗ್ರಾಹಕನ, ನೃತ್ಯಕ್ಕೆ ಎಲ್ಲದಕ್ಕೂ ಪ್ರಶಸ್ತಿಗಳಿರಂಗೆ ಅತ್ಯುತ್ತಮ ಪ್ರೇಕ್ಷಕರಿಗೆ ಒಂದು ಅವಾರ್ಡ್ ಕೊಡಬೇಕು ಅಂತ ನನ್ನ ಆಸೆ ಯಾವಾಗಲೂ. ರಾಜ್ಯ ಸರ್ಕಾರಕ್ಕೆ ಯಾವತ್ತಾದ್ರೂ ಮನವಿ ಮಾಡಬೇಕು. ಈಗ ಮಂಡ್ಯ ರಮೇಶ್ ಅವರು ಈಗ ಬೇರೆ ಬೇರೆ ಕಮಿಟಿಲಿ ಇರ್ತಾರಲ್ಲ, ಆ ಸಂದರ್ಭದಲ್ಲಿ ಸಾಧ್ಯವಾದ ಮನವಿ ಮಾಡಬೇಕು. ಅಂತ ಪ್ರಶಸ್ತಿ ಏನಾದ್ರೂ, ಶತಮಾನದ ಪ್ರಶಸ್ತಿ ಏನಾದ್ರು ಕೊಟ್ಟರೆ ನಮ್ಮ ಅಪ್ಪನು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇದು ಬರ್ತೀನಿ, ಅವರು ಅರ್ಪಿಸಿದ್ದೀನಿ ಇದನ್ನ. ಯಾಕೆಂದ್ರೆ ನಮ್ಮ ಅಪ್ಪ ನೋಡೋದ ಕನ್ನಡ ಸಿನಿಮಾಗಳೇ ಇಲ್ಲ. ಮನೆಯಲ್ಲಿ ತುಂಬಾ ದೊಡ್ಡ ರಣರಂಗ ಆಗೋಗ್ತಿತ್ತು ನಮ್ಮ ಅಪ್ಪ ಸಿನಿಮಾಕ್ಕೆ ಹೋಗ್ತಾರೆ ಅನ್ನೋ ಕಾರಣಕ್ಕೋಸ್ಕರನೇ. ಅವನೆಂತ ಸಿನಿಮಾ ಪ್ರೇಮಿ ಅಂತಂದ್ರೆ, ಅದ್ರಲ್ಲೂ ವಿಶೇಷವಾಗಿ ರಾಜ್ಕುಮಾರ್ ಸಿನಿಮಾಗಳು ಇನ್ನೂರ ಆರು ಇನ್ನೂರ ಐದು ಇದೆಯಲ್ಲ, ಅಷ್ಟು ಸಿನಿಮಾಗಳು ನೋಡಿದ್ದೀನಿ. ನಾನು ಚಿಕ್ಕವನಾಗಿದ್ದಾಗಿಂದ ನನ್ ಕರ್ಕೊಂಡು ಜೊತೆ ಹೊಲಸ್ಗಳಿಗೆಲ್ಲ ನಮ್ಮಪ್ಪ ಹೇಳ್ತಿದ್ದು, ಅಪ್ಪ ಈ ಅಜ್ಜಿಗೆ ಯಾರೋ ರಾಜ ಮಹಾರಾಜರ ಕಥೆ ಹೇಳ್ತಿದ್ರೆ ನಮ್ಮಪ್ಪ ನಂಗೆ ರಾಜ್ಕುಮಾರ್ ಕಥೆಗಳನ್ನೇ ಹೇಳ್ತಿದ್ದು. ನಮ್ಮಪ್ಪ ಹೇಳ್ಕೊಟ್ಟು ಎಲ್ಲಾ ಸ್ಟೋರಿಗಳು, is a very good story teller ನಮ್ಮಪ್ಪ. ಸಿನಿಮಾ ನೋಡ್ಕೊಂಡ್ ಬಂದ್ಬಿಟ್ರೆ ಯಥಾವತ್ ಚಿತ್ರಗಳನ್ನ ನಮ್ಮ ಕಣ್ಮುಂದೆ ಇಟ್ಬಿಡ್ತಿದ್ರು. ಯಾವತ್ತು ನೋಡ್ತೀನಪ್ಪ ಈ ಸಿನಿಮಾಗಳನ್ನ ನಮಗೆ ಅನಿಸ್ತಿತ್ತು. ಆಮೇಲೆ ನಾನು ದೊಡ್ಡದಾದ್ಮೇಲೆ ನೋಡಿದ್ಮೇಲೆ, ಓ ಇದು ನಮ್ಮಪ್ಪ ಹೇಳಿದೆ, ಇದು ನಮ್ಮಪ್ಪ ಹೇಳಿದೆ, ಇದು ನಮ್ಮಪ್ಪ ಹೇಳಿದೆ ಅಂತ ಅನಿಸ್ತಾ ಇತ್ತು ನನಗೆ. ಅಷ್ಟು ಸಿನಿಮಾಗಳನ್ನ ನೋಡಿ ಎಂಜಾಯ್ ಮಾಡ್ತಾ ಅಂತ ಅದ್ಭುತ ಪ್ರೇಕ್ಷಕ. ಅಂತಹ ಮುಗ್ಧ ಪ್ರೇಕ್ಷಕರಿಂದಾಗಿಯೇ ಕನ್ನಡ ಚಿತ್ರರಂಗ ಇಷ್ಟು ಶ್ರೀಮಂತವಾಗಿದೆ ಅಂತ ಹೇಳೋದು ನಾನು. ಐದನೇ ಕ್ಲಾಸ್ಗೆ ಪ್ರಪ್ರಥಮ ಬಾರಿಗೆ ನಾನು ಗುಂಡ್ಲುಪೇಟೆ ಸೇರ್ಕೋತೀನಿ ಹಳ್ಳಿಯಿಂದ. ಐದನೇ ಕ್ಲಾಸಿಗೆ ಅಲ್ಲೇ ಸೇರ್ಬೇಕಾದ್ರೆ ಪ್ರೈಮರಿ ಸ್ಕೂಲ್ ಮಾತ್ರ ನಮ್ಮ ಊರಲ್ಲಿ ಇದ್ದಿದ್ದು, ಕಾಡಂಚಿನ ಗ್ರಾಮ ನಮ್ದು ಚನ್ಮಲ್ಲಿಪುರ ಅಂತ. ಐದನೇ ಕ್ಲಾಸಿಗೆ ಸೇರಿದಾಗ ಸೇರೋ ಒಂದು ವಾರ ಆಗಿದೆ ಅಷ್ಟೇ ನಾನು ಕ್ಲಾಸ್ಗೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕು ನಂಗೆ ಚೆನ್ನಾಗಿ ನೆನಪಿದೆ, ಬರ್ದಿದ್ದೆ ಅದನ್ನ. ಸೋಮವಾರ ಏರ್ಕಟ್ಟಲ್ಲ ಊರುಗಳಲ್ಲಿ, ಪ್ರತಿ ಸೋಮವಾರ ಏರ್ಕಟ್ಟಲ್ಲ. ಹಂಗಾಗಿ ಪ್ರತಿ ಸೋಮವಾರ ನಮ್ಮ ಅಪ್ಪ ಟೆನಿ ಕಾಸ್ಟ್ ಗುಂಡ್ಲುಪೇಟೆ ಬರಲೇಬೇಕು ಸಿನಿಮಾ ನೋಡಕ್ಕೆ. ಅವನಿಗೆ ಅವನ ಮನೇಲಿ ಕಳಿಸ್ತಿರ್ಲಿಲ್ಲ ಅವನ್ನ, ಪಿಕ್ಚರ್ ಹೊರ್ಟೋಗ್ತಾನೆ ಅಂತ. ಆದ್ರೂ ಕದ್ದು ಮುಚ್ಚಿ ಏನಾರು ಮಾಡಿ ಅವ್ನು ಹೊಲ್ಕೊಯ್ತು ಅಂತ ಹೇಳಿ ಆ ಕಡೆ ಇನ್ಯಾವುದೋ ಬಸ್ ಹತ್ಕೊಂಡು ಒಟ್ಟಿನಲ್ಲಿ ಗುಂಡ್ಲುಪೇಟೆ ಬಂದು ಪಿಕ್ಚರ್ ನೋಡ್ಬೇಕು ಅವ್ನು.
ಬಂದ ತಕ್ಷಣ ಮೊದಲನೇ ಮ್ಯಾಟ್ನಿ ನಮ್ಮಲ್ಲಿ ಗುಂಡ್ಲುಪೇಟೆಯಲ್ಲಿ ಮ್ಯಾಟ್ನಿ ಅಲ್ಲ, ಮಾರ್ನಿಂಗ್ ಶೋ ಹನ್ನೊಂದು ಗಂಟೆಗೆ ಅಲ್ವಾ, ಗುಂಡ್ಲುಪೇಟೆ ಇರ್ತಾರೆ ನಮ್ಮ ಕಾಳಿಕ ಮೇಲೆ ಹನ್ನೊಂದು ಗಂಟೆಗೆ ಮ್ಯಾಟ್ನಿ, ಎರಡೂವರೆಗೆ ಅಲ್ಲಿ ಮ್ಯಾಟ್ನಿ, ಹನ್ನೊಂದು ಗಂಟೆ ಮಾರ್ನಿಂಗ್ ಶೋ, ಆಮೇಲೆ ಆರು ಗಂಟೆಗೆ ಫಸ್ಟ್ ಶೋ, ಹತ್ತು ಗಂಟೆ ಮೇಲೆ ಸೆಕೆಂಡ್ ಶೋ ಇದ್ದಿದ್ದು ನಮಗೆ. ನಮ್ಮಪ್ಪ ಬಂದ್ರೆ ಒಂದ್ ದಿನಕ್ಕೆ ಎರಡು ಸಿನಿಮಾ ನೋಡ್ಕೊಂಡೇ ಹೋಗೋದು. ಒಂದ್ ರಾತ್ರಿ ನಮ್ಗೆ ಎಂಟು ಗಂಟೆ ಬಸ್ ಇತ್ತು, ಎಂಟೂವರೆಗೆ ಲಾಸ್ಟ್ ಬಸ್ಸು, ಆ ಬಸ್ಗೆ ಹೋಗ್ಬೇಕು. ಸೋಮವಾರ ಬಂದ, ಒಂದು ವಾರ ಆಗಿದೆ. ನಮ್ಮ ಅಣ್ಣ, ನಮ್ಮ ಅಣ್ಣನಿಗೆ ಸಿನಿಮಾಗಳು ಅಂದ್ರೆ ಅವನಿಗೂ ಇಷ್ಟ, ಆದ್ರೆ ಹುಡುಗರಿಗೆಲ್ಲ ಸಿನಿಮಾ ಉಚ್ಚರಿಸಬಾರ್ದು ಅನ್ನೋದು ನಮ್ಮ ಅಣ್ಣ, ನಮ್ಮ ಅಣ್ಣ ಓದಿಸ್ತಿದ್ರಲ್ಲ. ಸೋಮವಾರ ಬಂತು ಅಂದ್ರೆ ನೀವು ಯಾವ್ದ ನಮ್ಮ ಅಟೆಂಡೆನ್ಸ್ ತೆಗಿಸ್ ನೋಡ್ರೆ ಐದನೇ ಕ್ಲಾಸ್ ಅಟೆಂಡೆನ್ಸ್. ಸೋಮವಾರ ಬಂದಿದ್ದೇನೆ ಬಂದು ನಮ್ಮ ಸ್ಕೂಲ್ ಹತ್ರ ಹತ್ತುವರೆಗೆ ಪ್ರೇಯರ್ ಆಗಿ ನಿಂತು ಎಲ್ಲ ಕ್ಲಾಸ್ ರೂಮ್ ಹೋಗಿತ್ತು. ಕ್ಲಾಸ್ ಟೀಚರ್ ಮೊದಲು ಬಂದಿರ್ತಾರೆ, ಕಿಟಕಿ ಹತ್ರ ಬಂದಿದ್ರು. ಏನಪ್ಪ ಯಾರು ಬೇಕು ಅಂತ ನಮ್ಮ ಟೀಚರ್ ಕೇಳಿದ್ರೆ, ನನ್ ಮಗ ಬೇಕು. ಯಾರೋ? ನಾನ್ ನಾನು ಮೇಡಮ್. ಹಾ ನೋಡ್ಕೊಂಡ್ ನಿಮ್ಮ ಅಪ್ಪ ನಾನು ಕಳಿಸ್ತೇನೆ, ಹೋಗು ಬ್ಯಾಗ್ ತಗೊಂಡ್ ಹೋಗು ಅಂತಂದ ನಮ್ಮಪ್ಪ. ಯಾಕೆ ಬ್ಯಾಗ್ ತಗೊಬೇಡ ಹೇಳ್ತೀನಿ ನಾನು. ತಕ ಬಂದೆ ಮೇಡಮ್, ಬ್ಯಾಗ್ ತಗೋಬೇಕಂತೆ. ಬಂದ್ರೆ ಏನ್ ಮಾಡ್ರಿ, ಯಾಕೆ ತಗೋಬೇಕು ಬ್ಯಾಗ್ನ? ಇಲ್ಲ ನನ್ನ ಮಗನ ಹುಷಾರಿಲ್ಲ ತೋರ್ಸ್ಕೊಂಡ್ ಬಂದ್ಬಿಡ್ತೀನಿ ಮೇಡಮ್ ಅವರೇ, ಕಳಿಸ್ಕೊಡಿ ಅಂದ್ಬಿಟ್ಟು ಕರ್ಕ ಆಚೆ ಕರ್ಕೊಂಡ್ರೆ ಎಲ್ಲಿಗಪ್ಪ ಕರ್ಕೊಳುತ್ತೆ ಪಿಕ್ಚರ್ ಹೋಗೋಣ, ಬಟ್ ಏನ್ ನಡೆಯುವಾಗ ಪಿಕ್ಚರ್ಗೆ ಅನ್ಕೆ ನಾವ ಕರ್ಕೊಂಡು ಹೋದ್ ಮೊದಲನೇ ಪಿಕ್ಚರು ಸರ್ದಾರ್ ಟ್ಯಾಕ್ಸ್ ಅಂತಿತ್ತು ನಮ್ಮ ಕಾಳಿಂಗ ಸ್ವಾಮಿ ಗೊತ್ತು, ಈಗಿಲ್ಲ ಅದು ಟೆಂಟು. ಆ ಸರ್ದಾರ್ ಟೆಂಟ್ಗೆ ಏನ್ ಹೆಗಲ್ ಮೇಲೆ ಹಾಕೊಂಡು ಬೇಗ ಆವಾಯ್ತ ಟೈಮ್ ನಮ್ಮ ಹೊರಡಿದ್ರು ನೋಡ್ಬೇಕು ಪಿಕ್ಚರ್ ನಾನು ಅಂದ್ಬಿಟ್ಟು ಏನ್ ನನ್ನ ಹೆಗಲ್ ಮೇಲೆ ಕೂತ್ಕೊಂಡು ಓಡ್ದ ಭಕ್ತ ಪ್ರಹ್ಲಾದ ಪಿಕ್ಚರ್ ನಮ್ಮ ಅಪ್ಪ ತೋರ್ಸ್ಕೊಟ್ಟಿದ್ರು. ಪುನಃ ಅಲ್ಲಿ ಮುಗಿಸ್ಕೊಂಡು ಸರ್ದಾರಿಂದ ವಿಜಯ ಟ್ಯಾಕ್ಸಿ ಬರ್ಬೇಕು ಅಂದ್ರೆ ಒಂದು ಐದಾರು ಕಿಲೋಮೀಟರ್ ಆಗುತ್ತೆ. ಆ ಬಸ್ಸು ಆಟೋಕ್ಕೆಲ್ಲ ಖರ್ಚು ಮಾಡೋ ಸ್ಥಿತಿಲಿ ಇರ್ಲಿಲ್ಲ. ಎರಡು ರೂಪಾಯಿ ಟಿಕೆಟ್, ಒಂದ್ ರೂಪಾಯಿ ಅಷ್ಟೇ ಮುಂದಕ್ಕೆ. ನಮ್ಮಪ್ಪ ನೋಡ್ತಿದ್ದೆ ಯಾವಾಗಲೂ ಗಾಂಧಿ ಕ್ಲಾಸಲ್ಲೇ. ಅಲ್ಲಿ ಓಡ್ ಬಂದು ಕರ್ಕೊಂಡ್ಬಂದು ಸಮಯದ ಗೊಂಬೆ. ಆದ್ರೆ ದುರಂತ ಏನಾಯ್ತು, ಸಮಯದ ಗೊಂಬೆ ನಂಬರ್ ಆಗೋಗಿತ್ತು, ಬರಾಷ್ಟ್ರ ನಂಬರ್ ಆಗೋಗಿತ್ತು. ಆ ಕಾರಣಕ್ಕೆ ಸಿನಿಮಾ ಮುಗಿದ್ಮೇಲೆ ಪುನಃ ಸಮಯದ ಗೊಂಬೆ ಮೊದಲೇ ಮೊದಲಿನ ತೋರಿಸ್ತಾನೆ ನಮ್ಮಪ್ಪ ನನಗೆ. ಮೂರು ವರ್ಷ ಆಗೋಯ್ತು, ಹೋಗಕ್ಕಾಗಿಲ್ಲ, ಬಸ್ ಹೊಟ್ಟೋಯ್ತು. ಆಮೇಲೆ ಬಂದು ನಮ್ಮ ಹಾಸ್ಟೆಲ್ ಉಳ್ಕೊಂಡ, ನಮ್ಗೆ ಹಾಸ್ಟೆಲ್ ಇತ್ತು, ವಾರ್ಡನ್ ಕೇಳ್ಬಿಟ್ಟು ಹೋಗಕ್ಕಾಗಿಲ್ಲ ಸ್ವಾಮಿ ಬಸ್ ಸಿಕ್ಕಿಲ್ಲ ಅಂದ್ಬಿಟ್ಟು ನಮ್ಮ ಹಾಸ್ಟೆಲ್ ಉಳ್ಕೊಂಡ. ನಮ್ಮ ಹಾಸ್ಟೆಲ್ ಉಳ್ಕೋಬಹುದು ಅಂತ ಗೊತ್ತಾದ್ಮೇಲೆ ನಮ್ಮ ಅಪ್ಪನಿಗೆ ಪ್ರತಿ ಸೋಮವಾರ ಬರ್ತಿದ್ದ, ಅದು ರಾಜ್ಕುಮಾರ್ ಪಿಕ್ಚರ್ ಹಾಕಿದ್ರೆ ಮಾತ್ರ ಬರ್ತಿದ್ದು. ಪ್ರತಿ ಸೋಮವಾರ ಬರೋ ನನ್ನ ಪಿಕ್ಚರ್ ಕರ್ಕೊಂಡು ಹೋಗು. ಹಂಗಾಗಿ ಸೋಮವಾರ ನನ್ಗೆ ಅಟೆಂಡೆನ್ಸ್ ಇಲ್ಲ. ಇದು ನಮ್ಮಪ್ಪ ನನಗೆ ರಾಜ್ಕುಮಾರ್ನ ಕಲಿಸ್ಕೊಟ್ಟದ್ದು. ಇದರಿಂದಾಗಿ ನಮಗೇನಾಯ್ತು ಅಂತಂದ್ರೆ, ರಾಜ್ಕುಮಾರ್ ತಳ ಸಮುದಾಯಗಳಲ್ಲಿ ಮಾಡದ ಬಗ್ಗೆ ಮಾತಾಡಿ ಅಂತ ನಮ್ಗೆ ಮೆಹೋರ್ ಹೇಳಿದ್ರು. ಆಮೇಲೆ ನಮ್ಮ ಶಿವಸ್ವಾಮಿ ಪ್ರೊಫೆಸರು ಬೆಳಿಗ್ಗೆ ಮಾತಾಡುವಾಗ ಅವರು ಗ್ರಾಮಾಂತರ ಬದುಕಿನ ಹಿನ್ನೆಲೆ ಕೊಟ್ಟಿದ್ರು. ಆದ್ರೆ ತಳ ಸಮುದಾಯ, ಗ್ರಾಮಾಂತರ, ಪೌರಾಣಿಕ, ಐತಿಹಾಸಿಕ ಎಲ್ಲವನ್ನು ದೊಡ್ಡದಾಗಿ ನೀವು ಕಟ್ಕೊಟ್ಟಿದ್ದೀರ ಭರ್ಜರಿಯಾಗಿ. ಹಂಗಾಗಿ ನಾನು ತಳ ಸಮುದಾಯದೆಲ್ಲ ಹೇಳಕ್ ಹೋಗಲ್ಲ. ಈಗ ರಾಜ್ಕುಮಾರ್ ಅವರ ಹಿನ್ನೆಲೆಯಲ್ಲಿ ಬೇರೆ ವಿಚಾರಗಳನ್ನು ಮಾತಾಡಿ ಅಂತಂದ್ರು ಮೆಹೋರು. ಕಾಯ್ಕಿನವ್ರು ಮಾತಾಡ್ತಾ ಒಂದು ಬಹಳ ಸೂಕ್ಷ್ಮವಾದಂತ ಮಾತಾಡಿದ್ರು. ಇವತ್ತು ಸೂಕ್ಷ್ಮ ಅದು. ಈ ಕಡೆ ರಾಜ್ಕುಮಾರ್ ಅವರು ರಾಘವೇಂದ್ರನ ಪಾತ್ರನೂ ಮಾಡ್ತಾರೆ, ಈ ಕಡೆ ಸಂತ ಕಬೀರನ ಪಾತ್ರನೂ ಮಾಡ್ತಾರೆ, ಸರ್ವಜ್ಞನ್ನು ಮಾಡ್ತಾರೆ. ಇಂಥ ಒಂದು ಕಾಂಟ್ರಡಿಕ್ಟರಿ ಕಲಿಕೆ ಒಳಗಡೆ ರಾಜ್ಕುಮಾರ್ ಅವರು ತಮ್ಮನ್ನು ಎಷ್ಟು ಮಟ್ಟಕ್ಕೆ ತೊಡಗಿಸ್ಕೊತಾರೆ ಅಂತಂದ್ರೆ ಒಂದು ಪಾತ್ರವಾಗಿ ಜೀವಿಸ್ಬೇಕು ಅಷ್ಟೇ ಅವ್ರಿಗೆ ಗೊತ್ತಿಲ್ಲ. ನಾವು ಬೇರೆ ಅವ್ರ ಪಾತ್ರಗಳಂತ ಅವ್ರ ಕಲಾವಿದ್ರ ಬಗ್ಗೆ ಮಾತಾಡಕ್ಕೆ ಆಗಲ್ಲ, ಯಾಕಂದ್ರೆ ನೂರಾರು ವಿಡಿಯೋಗಳನ್ನ ನೀವು ನೋಡಿರ್ತೀರ. ಮೊನ್ನೆ ಫೇಸ್ಬುಕ್ ಅಲ್ಲಿ ಇದು ಇದು ನೆನಪಾಗುವಾಗ ನಂಗೆ ಮಂಡ್ಯ ರಮೇಶ್ ಅವ್ರು ಬರ್ದಿದ್ದು ನೆನಪಾಯ್ತು. ಫೇಸ್ಬುಕ್ ಅಲ್ಲಿ ಒಂದೊಂದು ಸಿನಿಮಾಗಳಿಂದ ಹೇಗೆ ಹೇಗೆ ಅವರು ತಮ್ಮ ಕಲಿಕೆಗಳನ್ನ ಆರಂಭಿಸ್ಕೊತಾ ಹೋದ್ರು ಅಂತ ಬರೀತಾರೆ. ನೀವು ಗಮನಿಸ್ಬೇಕಾದ್ರೆ ಫೇಸ್ಬುಕ್ ಅಲ್ಲಿ ಮಂಡ್ಯ ರಮೇಶ್ ಅವ್ರು ಓದಿ ಒಂದೊಂದು ಸಿನಿಮಾಗಳಲ್ಲಿ ಅಣ್ಣ ತಂಗಿ ಬಾಂಧವ್ಯವನ್ನ ನನಗೆ ಹೇಗೆ ಕಲಿಸಿಕೊಡ್ತಾ ಹೋಗ್ತಾರೆ ರಾಜ್ಕುಮಾರ್. ತಮಗೆ ಗೊತ್ತಿಲ್ಲದೆ ಒಂದು ಸಂದೇಶ ಕೊಡ್ತಾ ಹೋಗ್ತಾರೆ ರಾಜ್ಕುಮಾರ್. ಇನ್ನೊಂದು ಸಿನಿಮಾದಲ್ಲಿ ಅಣ್ಣ ತಮ್ಮ ಹೇಗಿರ್ಬೇಕು, ಇನ್ನೊಂದು ಸಿನಿಮಾದಲ್ಲಿ ಒಬ್ಬ ವ್ಯಕ್ತಿ ರಾ ಒಂದು ಅಧಿಕಾರಿಯಾಗಿ ಭ್ರಷ್ಟಾಚಾರ ಮಾಡಿದ್ರೆ ತನ್ನ ದೇಹಕ್ಕೋಸ್ಕರ ಎಷ್ಟು ಮಟ್ಟಿಗೆ ನಿಂತ್ಕೋಬೇಕು. ಹೀಗೆ ಒಂದೊಂದು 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 ಇಡೀ ಇನ್ನೂರು ಸಿನಿಮಾಗಳಲ್ಲಿ ತಮಗೆ ಬೇಕಾದಂತ ಮೌಲ್ಯಗಳನ್ನ, ಮನುಷ್ಯ ಸಹಜವಾಗಿ ಬದುಕಬೇಕಂತ ಮೌಲ್ಯಗಳನ್ನ ದಾಟಿಸುವ ಸಲುವಾಗಿ ಬಹಳ ಎಚ್ಚರಿಕೆಯಿಂದ, ನಾವು ಅದು ಎಚ್ಚರಿಕೆ ಇಲ್ಲ ಅಂತ ಎಚ್ಚರಿಕೆಯಿಂದ ಆ ಸಂದೇಶಗಳನ್ನ ದಾಟಿಸಿದಾರಲ್ಲ, ಅದು ಯಾರಿಗೋಸ್ಕರ ದಾಟಿಸಿದ್ದದು? ಸಿರಿವಂತ ಕುಟುಂಬಗಳು ಅಥವಾ ಸಿರಿವಂತ ವರ್ಗ ಅಂತ ಮೇಲ್ವರ್ಗ ಅಂತ ಏನ್ ಕರೀತಾರೆ ಆ ವರ್ಗಗಳಿಗೆ ಏನ್ ಮೌಲ್ಯಗಳನ್ನ ಕಲಿಸ್ಬೇಕಾಗಿರ್ಲಿಲ್ಲ. ಆದ್ರೆ ರಾಜ್ಕುಮಾರ್ ಅವ್ರ ಸಿನಿಮಾಗಳನ್ನ ಹೆಚ್ಚೆಚ್ಚು ಹೆಚ್ಚೆಚ್ಚು ನೋಡಿ ನೋಡಿ ತಮ್ಮ ಜೀವನ ಹೀಗಿರ್ಬೇಕು, ಒಬ್ಬ ಅಣ್ಣ ಅಂದ್ರೆ ಹಿಂಗಿರ್ಬೇಕು, ಒಬ್ಬ ತಮ್ಮ ಅಂದ್ರೆ ಹಿಂಗಿರ್ಬೇಕು, ಒಬ್ಬ ತಂದೆ ಅಂದ್ರೆ ಹಿಂಗಿರ್ಬೇಕು, ಒಂದು ಜೀವನ ಅಂದ್ರೆ ಹಿಂಗಿರ್ಬೇಕು, ಒಂದು ಮಾತು ಅಂದ್ರೆ ಹಿಂಗಿರ್ಬೇಕು ಅಂತ ಕಲಿಬೇಕು ಅಂತ ಅನಿಸುತ್ತಲ್ಲ ನಮಗ, ನಮಗ್ ನಾವೇ ಪ್ರೇರೇಪಣೆ ಆಗ್ತೀವಲ್ಲ, ಅದು ರಾಜ್ಕುಮಾರ್ ಚಿತ್ರಗಳಿರ್ತಕ್ಕಂಥ ಹೆಗ್ಗಳಿಕೆ. ಅದನ್ನೆಲ್ಲವನ್ನ ಮಂಡ್ಯ ರಮೇಶ್ ಅವರು ತಮ್ಮದೇ ಆದಂತ ಅನುಭವನ ಬರ್ತಾ ಹೋಗ್ತಾರೆ. ಅದು ನಾನು ಅತ್ತೆ ಮಂಡ್ಯ ರಮೇಶ್ ಅವರಿಗೆ ಕಮೆಂಟ್ ಹಾಕಿದ್ದೀನಿ, ಇದು ನನ್ನದೇ ಇದು ಅಂತ. ಅಂದ್ರೆ ನನ್ನದೇ ಅಂತ ಇಲ್ಲಿರ್ತಕ್ಕಂಥ ಆರು ಕೋಟಿ ಜನರು ಹೇಳ್ಬೋದು ಇದು ನನ್ನದೇ ಇದು ಅಭಿಪ್ರಾಯ ಅಂತ. ಅಷ್ಟು ಜನರ ಅಭಿಪ್ರಾಯ ರಾಜ್ಕುಮಾರ್ ಅವ್ರು ನೋಡುವಾಗ ಖಂಡಿತವಾಗ್ಲೂ ಆಗುತ್ತೆ. ಅದು ಅವರ ಕಲಿಕೆ ಹೆಗ್ಗಳಿಕೆ. ಇದ್ರ ಜೊತೆಗೆ ರಾಜ್ಕುಮಾರ್ ಅವರು ಅಂದ್ರೆ ರಾಘವೇಂದ್ರನ್ ಪಾತ್ರ ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಒಂದು ಒಂದು ಕಾಲಕ್ಕೆ ಕೆಲವು ಬುದ್ಧಿಜೀವಿ ವರ್ಗ ನಾನು ಗಮನಿಸಿದ್ದೀನಿ, ರಾಜ್ಕುಮಾರ್ ಅವ್ರ ಮೇಲೆ ಟೀಕಾ ಪ್ರಹಾರವನ್ನು ಶುರು ಮಾಡಿದ್ರು. ರಾಜ್ಕುಮಾರ್ ಮೇಲ್ಪಂಥದವರು ಅಥವಾ ಓಲೈಸಕ್ ನೋಡ್ತಾರೆ ಅಂತ ಇತ್ತು. At the same time Kabir ಬಗ್ಗೆ ಕಬೀರ್ ಪಾತ್ರ ಮಾಡಿದಾಗ ಯಾರಿಗೂ ಮಾತೇ ಇಲ್ಲ. ಯಾವ ಎಡಪಂಥೀಯರು ಅಂತ ಕರಿತೀವಿ ನಾವು, ಅಥವಾ ಕಬೀರ್ ಬಗ್ಗೆ ಮಾಡಿದ್ರೆ ರಾಜ್ಕುಮಾರ್ ಅದನ್ನ ಅಪ್ರಿಷಿಯೇಟ್ ಮಾಡ್ಬೇಕಂತಿಲ್ಲ. ಅನೇಕರ ತಲೆ ಒಳಗಡೆ ಆ ತರದೊಂದು ನೋಷನ್ ಕೂತ್ಬಿಟ್ಟಿದೆ. ಇಲ್ಲಿ ಎಷ್ಟು ರಾಜ್ಕುಮಾರ್ ಅವ್ರನ್ನ ಒತ್ತು ಮೆರೆಸಿದವರೆಲ್ಲ ಪ್ರೇಕ್ಷಕರು, ಆದ್ರೆ ಪ್ರೇಕ್ಷಕರು ಅಲ್ಲದೇನೆ ಒಂದು ತಂಡ ಇತ್ತು. ಅದಕ್ಕೋಸ್ಕರ ನಾವು ಟೀಕೆ ಮಾಡೋದಕ್ಕೋಸ್ಕರ ಒಂದು ತಂಡ ಇತ್ತು. ಆ ತಂಡ ಪ್ರೇಕ್ಷಕರ ತಲೆ ಒಳಗಡೆ ರಾಜ್ಕುಮಾರ್ ಅವ್ರ ಬಗ್ಗೆ ಎಷ್ಟೆಷ್ಟು ಒಂದು ವಿಷಯವನ್ನ ತುಂಬೋದ ಜನಗಳಿಗೆ ರಾಜ್ಕುಮಾರ್ ಅವ್ರ ವಿಚಾರದಲ್ಲಿ ಅಷ್ಟು ವಿಷಯಗಳನ್ನ ತುಂಬುದ್ರಾಗಿಯೂ ರಾಜ್ಕುಮಾರ್ ಇಲ್ಲಿ ಒಬ್ಬ ಗಟ್ಟಿಯಾಗಿ ಉಳ್ಕೊಳಕ್ ಯಾಕೆ ಸಾಧ್ಯ ಆಯ್ತು ಅಂದ್ರೆ ಅದು ಜನರಿಂದ ಮೇಲೆ ಬಂದೆ, ನನ್ನ ಜನರನ್ನೇ ನನ್ನ ದೇವರೆಂದೇ ಹಂಸಲೇಖ ಬರ್ತಾರಲ್ಲ, ಅದಕ್ಕೋಸ್ಕರ ಜನ ಕಾಪಾಡಿದ್ರು. ಕೊಲ್ಲಪ್ಪ ಇದ್ರೆ ಕಾಯಕ್ ನೂರ್ ಕೈ ಇರ್ತವೆ ಅಂತಾರಲ್ಲ, ಹಂಗೆ ಜನ ಕಾಪಾಡ್ಬಿಟ್ರು. ಜನನೇ ಕಾಪಾಡುವಾಗ ಪ್ರೊಡ್ಯೂಸರ್ಗೂ ಇನ್ನೊಬ್ಬರಿಗೂ ದುಡ್ಡತನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ದುಡ್ಡುಗೋಸ್ಕರ ಅನಿವಾರ್ಯವಾಗಿ ಅವ್ರು ಒಪ್ಕೊಳ್ಳುವಂತ ಪರಿಸ್ಥಿತಿ ಬಂತು. ಅಂದ್ರೆ ಅಂತಹ ಒಂದು ಅನಿವಾರ್ಯತೆಯನ್ನ ಕನ್ನಡ ಚಿತ್ರರಂಗದಲ್ಲಿ ಸೃಷ್ಟಿ ಮಾಡಿದವರು ರಾಜ್ಕುಮಾರ್ ಅವರು. ಅಂದ್ರೆ ಈ ಅನಿವಾರ್ಯ ಅಂದ್ರೆ ಒಂದು ಅನಿವಾರ್ಯ ಪಿಡುಗು ಅಂತ ಕೆಲವರು ಮಾತಾಡ್ತಾರಲ್ಲ, ಆದ್ರೆ ಒಂದು ಇದು ಅದು ಒಪ್ಕೊಳ್ಳೇಬೇಕು ನಾವು, ಬೇರೆ ಏನು ವಿಧಿ ಇಲ್ಲ ಅನ್ನೋ ಅಂತ ಕೆಲವು ಅಲ್ಪಸಂಖ್ಯಾತ ಜನಗಳಿಗೆ ಹಂಗಾಯ್ತು. ಆ ಅವ್ರನ್ನ ಅನಿವಾರ್ಯ ಆದ್ರೂ ಎಲ್ಲೆಲ್ಲಿ ಸಂದರ್ಭ ಬಂತು, ಎಲ್ಲೆಲ್ಲಿ ಸಂದರ್ಭ ಬರ್ತಲ್ಲ ಎಲ್ಲವೂ ರಾಜ್ಕುಮಾರ್ ಅವ್ರನ್ನ ಕುಟುಕಿದ್ದಾರೆ ಬೇಕಾದಷ್ಟು. ಅವ್ರನ್ನ ವೀರಪ್ಪನವರು ವೀರಪ್ಪನ ಅಪಹರಣ ಮಾಡಿದಾಗ ಒಂದ್ ಲೇಖನ ಬಂತು ಆಂದೋಲನದಲ್ಲಿ. ನಾನು ಸಬ್ಜೆಕ್ಟ್ ಇಂದ ಡಿವೇಟ್ ಆಗಿದೆ ಅಂತ ಅನ್ಕೋಬೇಡಿ, ಆ ಸಬ್ಜೆಕ್ಟ್ ಬಿಟ್ಟೆ ಮಾತಾಡ್ತೀನಿ ನಾನು, ಅದು ಬಿಟ್ಟು ಮಾತಾಡಿ ಅಂತ ಮೇಹವ್ರು ನನಗೆ ಹೇಳಿದ್ರು. ಅಪಹರಣ ಆದಾಗ ತುಂಬಾ ಜನ ಭಕ್ತರು, ರಾಜ್ಕುಮಾರ್ ಅವರ ಭಕ್ತರು ಅಥವಾ ಅಭಿಮಾನಿಗಳು ತುಂಬಾ ದುಃಖ ತೋರ್ಕೊಂಡಾಗ ಅಥವಾ ಎಲ್ಲ ಗಲಭೆಗಳಾಗೋದಾಗ, ತುಂಬಾ ದಿನ ಲಾಂಗ್ ಗ್ಯಾಪ್ ಆದಾಗ ಪತ್ರಿಕೆಗಳಲ್ಲಿ ಲೇಖನಗಳು ಸರಣಿಗಳು ಶುರುವಾಯ್ತು. ಆವಾಗ ಇವ್ರ ಒಳಗಡೆ ಇರ್ತಕ್ಕಂಥ ವಿಷ, ಯಾರ್ಯಾರು ವಿಷ ಕಾರಬೇಕು ಅಂತ ಇರ್ತಾರೋ ಅವ್ರ ಒಳಗಡೆ ಇರೋ ವಿಷ ಆಚೆ ಬರುತ್ತೆ. ಆವಾಗ ಜನ ಎಷ್ಟೊಂದು ಒತ್ತು ಮೆರೆಸಲು ರಾಜ್ಕುಮಾರ್ ಕನ್ನಡಿಗರಿಗೆ ಮಾಡಿರುವುದೇನೋ ಅಂತ ಒಂದು ಲೇಖನ ಮತ್ತು ಆಂದೋಲನದಲ್ಲಿ. ಆ ಟೈಮಲ್ಲಿ ನಾನು ವಿದ್ಯಾರ್ಥಿ, ಎಂ ಎಸ್ ಸಿ ಓದ್ತಾ ಇದ್ದೆ. ಎಲ್ಲ ಬರಹಗಳನ್ನ ಕಟಿಗಳನ್ನ ಮಾಡಿಟ್ಟಿದ್ದೀನಿ ನಾನು. ಏನ್ ಮಾಡಿದ್ರೆ ರಾಜ್ಕುಮಾರ್, ಇಷ್ಟೊಂದು ಜನ ಅವ್ರಿಗೋಸ್ಕರ ಯಾಕೆ ಸರ್ಕಾರ ಯಾಕೆ ತಲೆ ಕೆಡಿಸ್ಕೋಬೇಕು ರಾಜ್ಕುಮಾರ್ ಬಗ್ಗೆ, ಒಬ್ಬ ಕಲಾವಿದನ ಬಗ್ಗೆ ಅನ್ನೋ ತರದಲ್ಲಿ ಕೆಲವರು ಈ ತರ ತೇಲ್ಬಿಡೋದು. ಆವಾಗ ನಾನೊಂದು ಲೇಖನ ಬರ್ದೆ, ಅದು ಕೌಂಟರ್ ಬರ್ದೆ ನಾನು. ದೊಡ್ಡ ವ್ಯಕ್ತಿ ಬರ್ದಿದ್ದು, ಹೆಸರು ಹೇಳಲ್ಲ ಅವ್ರನ್ನ, ಅವ್ರ ಹೆಸರು ಎಲ್ಲರೂ ಹೇಳಿದ್ರು ಗೊತ್ತಾ, ಪತ್ರಿಕೆಯಲ್ಲಿ ಇದೆ, ಅದು ಆಂದೋಲನದಲ್ಲಿ ಬಂದಿದೆ. ಕಂಟಿನ್ಯೂಸ್ ಚರ್ಚೆ ಅದು. ಎಲ್ಲಿ ತನಕ ಕಂಟಿನ್ಯೂಸ್ ಚರ್ಚೆ ಆಯ್ತು ಅಂದ್ರೆ ಸ್ವತಃ ಎಡಿಟರೇ ಬಂದು ಈ ವಿಚಾರವಾಗಿ ಚರ್ಚೆ ನಿಲ್ಲಿಸಲಾಗಿದೆ ಅಂತ ಸಂಪಾದಕೀಯ ಬರೆದ್ರು ಒಂದು. ಆಮೇಲೆ ಅಲ್ಲಿ ತನಕ ಚರ್ಚೆ ಆಯ್ತು, ರಾಜ್ಕುಮಾರ್ ಏನ್ ಮಾಡಿದೆ ಅಂತ. ನಾನ್ ಬರ್ದೆ, ಚಿಕ್ಕ ಹುಡುಗ ಅನ್ನೋವಾಗ ಪ್ರಬುದ್ಧವಾದ ವ್ಯಕ್ತಿ ಯಾಕೆ ಅಂತ ಬರೀತಾರೆ ಅಂತಂದ್ರೆ ಅವ್ರಿಗೆ ಒಂದು ದೊಡ್ಡ ಸ್ಥಾನಮಾನಗಳನ್ನ ಕೊಡಬಾರ್ದು, ಹೃದಯದಲ್ಲಿ ಇರ್ತಕ್ಕಂಥ ಜನರ ಹೃದಯ ಸಿಂಹಾಸನದಲ್ಲಿ ಇರ್ತಕ್ಕಂಥ ಈ ಸ್ಥಾನಮಾನಕ್ಕೆ ಡ್ಯಾಮೇಜ್ ತರಬೇಕಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಮಾಡೋದು. ನಾನ್ ಬರ್ದೆ ಅದಕ್ಕೆ, ರಾಜ್ಕುಮಾರ್ ನಿಮಗೆ ಏನು ಮಾಡಬೇಕಾಗಿತ್ತು ಅಂತ, ರಾಜ್ಕುಮಾರ್ ಅವರು ನಿಮ್ಗೆ ಏನ್ ಮಾಡ್ಬೇಕಾಗಿತ್ತು, ಒಬ್ಬ ಕಲಾವಿದನಾಗಿ ರಾಜ್ಕುಮಾರ್ ಅವರು ಏನೆಲ್ಲ ಮಾಡಕ್ ಸಾಧ್ಯವೋ, ಏನೇನ್ ಸಾಧ್ಯತೆಗಳಿದೆಯೋ ಎಲ್ಲ ಸಾಧ್ಯತೆಗಳನ್ನು ಮಾಡಿದ್ದಾರೆ ಅದ್ಭುತವಾಗಿ. ಆ ಕಲೆಯನ್ನ ಪ್ರೀತಿಸುವ ಜನರು ಕಾಸು ಕೊಡ್ತಾರೆ, ಸಿನಿಮಾ ನೋಡ್ತಾರೆ, ಎಂಜಾಯ್ ಮಾಡ್ತಾರೆ ಮಾಡ್ತಾರೆ. ಹಾಗಾಗಿ ನೀವು ನಿರೀಕ್ಷೆ ಮಾಡ್ಬೇಕಾಗಿರೋದೇನು ರಾಜ್ಕುಮಾರ್ ಹತ್ರ, ಅವನು ಒಬ್ಬ ಕಲಾವಿದನಾಗಿ ಸರಿಯಾಗಿ ಅಭಿನಯ ಮಾಡಲಿಲ್ಲ ಅಂತನೋ, ಒಳ್ಳೊಳ್ಳೆ ಸಿನಿಮಾಗಳು ಮಾಡಲಿಲ್ಲ ಅಂತನೋ, ಅಥವಾ ಸಮಾಜಕ್ಕೆ ಸಂದೇಶ ಕೊಡುವ ಸಿನಿಮಾಗಳು ಮಾಡಲಿಲ್ಲ ಅಂತನೋ ನೀವು ಟೀಕೆ ಮಾಡ್ಬೋದು ಅವ್ರ ಕಲಾವಿದನ ಮೇಲೆ. ಆದ್ರೆ ಇಡೀ ಜೀವಿತದ ಉದ್ದಕ್ಕೂ ರಾಜ್ಕುಮಾರ್ ಅವರು ತಮ್ಮ ಇಡೀ ಸಿನಿಮಾದಲ್ಲಿ ಒಂದು ಮುಕ್ಕಾಗ್ಬಾರ್ದು, ಯಾವುದೇ ವಿಧವಾದ ಸಂದೇಶ ತಪ್ಪಾಗಿ ಹೋಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಎಲ್ಲೂ ಅದನ್ನೇ ಹೇಳ್ತಿರಲ್ಲ, ಎಲ್ಲೂ ಒಂದು ಸ್ಮೋಕ್ ಮಾಡುವಂತ ಸೀನ್ ಆಗ್ಲಿ, ಕುಡಿಯುವಂತ ಸೀನ್ ಆಗ್ಲಿ ಎಲ್ಲೂ ಮಾಡ್ಲಿಲ್ಲ. ಯಾಕೆ ಅಂತಂದ್ರೆ ನನ್ನನ್ನ ಜನ ನೋಡ್ತಾ ಇದ್ದಾರೆ, ಅಬ್ಸರ್ವ್ ಮಾಡ್ತಾರೆ, ನಂತರನೇ ಅವರು ಮಿಮಿಕ್ ಮಾಡ್ಬಿಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ರಾಜ್ಕುಮಾರ್ ಎಲ್ಲೂ ಒಂದು ವ್ಯಾಲ್ಯೂವನ್ನ ಒಂದು ಮುಕ್ಕು ಮಾಡುವಂತ ಕೆಲಸಗಳನ್ನ ಯಾವ ಸಿನಿಮಾದಲ್ಲೂ ಕಾನ್ಶಿಯಸ್ ಆಗಿ ಮಾಡಿಲ್ಲ. ನೀವು ಗಮನಿಸಿ, ನಾನು ಹುಡುಕ್ತಾ ಇದ್ದೆ ಅನ್ನುವಾಗ ಇಲ್ಲ ಯಾವ್ದಾದ್ರು ಒಂದು ಸಿನಿಮಾ ಇದ್ರೆ ಹುಡುಕ್ಬಿಟ್ಟು ರಾಜ್ಕುಮಾರ್ ಎತ್ತು ಹೇಳ್ಬೋದಾಯ್ತು ಅಂತ. ದಾರಿ ತಪ್ಪಿದ ಮಗದಲ್ಲಿ ವಜ್ರಮುನಿ ಜೊತೆಗೆ ಒಂದು ಖಳನಾಯಕನ ಪಾತ್ರದಲ್ಲಿ ಇದ್ದಾರೆ ರಾಜ್ಕುಮಾರ್. ಅದ್ರಲ್ಲಿ ಹಿಂಗ್ ಹಿಡ್ಕತಾರೆ ಒಂದ್ಸಲ ಒಂದು ಗ್ಲಾಸ್ನ, ಸಂಭಾಷಣೆ ಮಾಡ್ತಾ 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 ಒಂದು ಗ್ಲಾಸ್ ಹಿಡ್ಬಿಟ್ಟು ಸಂಭಾಷಣೆ ಮುಂದುವರಿಸ್ತಾರೆ ಅಷ್ಟೇ. ಇನ್ನೆಲ್ಲೂ ಅಂದ್ರೆ ಯುವಜನ, ಅದು ವಿಶೇಷವಾಗಿ ಈ ತಳ ಸಮುದಾಯದ ಜನ ಸಿನಿಮಾಗಳು ನೋಡೋರು, ಯಾರು ಶ್ರೀಮಂತರು ಬಂದ್ಬಿಟ್ಟು ಕೂತ್ಕೊಂಡು ಸಿನಿಮಾ ನೋಡ್ತಿರ್ಲಿಲ್ಲ. ಶ್ರೀಮಂತರ ಒಂದು ಅದ್ಭುತ ಅಭಿರುಚಿ ಅಲ್ಲ ಸಿನಿಮಾ ನೋಡೋದು. ಎಲ್ಲಿ ಇಡೀ ಸಿನಿಮಾಗಳು ವಿಶ್ವದಲ್ಲಿ ಅತ್ಯಂತ ಜನಪ್ರಿಯತೆಯನ್ನು ಗಳಿಸ್ತಕ್ಕಂಥದ್ದು ತಳ ಸಮುದಾಯದ ಜನಗಳಿದ್ದಾನೆ. ಅವರು ಮನರಂಜನೆಗೋಸ್ಕರ ಒಬ್ಬ ಕಲಾವಿದನನ್ನು ಬೆಳೆಸೋದು. ಸೊ ಹಾಗಾಗಿ ನನ್ನ ಕಲಾವಿದರು ಅಥವಾ ನನ್ನ ನೋಡುವಂತ ದೇವರುಗಳು ಯಾವತ್ತಿಗೂ ರಾಜ್ಕುಮಾರ್ ಇಂಥ ಒಂದು ಸಂದೇಶವನ್ನು ಕೊಟ್ಬಿಟ್ರಲ್ಲ, ಇದನ್ನ ನಾನು ಕ್ಯಾರಿ ಮಾಡ್ಬೋದು, ತಪ್ಪೇನೂ ಇಲ್ಲ. ಯಾಕಂದ್ರೆ ಬೆಳಿಗ್ಗೆ ಹೇಳುವಾಗ ಎಷ್ಟು ಜನಗಳಿಗೆ ಕೃಷಿಯಲ್ಲಿ ರಾಜ್ಕುಮಾರ್ ತೊಡಗಿಸ್ಕೋಬೇಕು ಅಂತ ಜಿ ಟಿ ದೇವೇಗೌಡರು ಅದ್ರ ಸಂದರ್ಶನದಲ್ಲಿ ಹೇಳ್ತಾರೆ, ಅದನ್ನ ಮೆನ್ಷನ್ ಮಾಡಿದ್ರು. ಸೊ ಹಾಗೆ ಅನೇಕ ಜನರಿಗೆ ನಮ್ಮ ರವಿಕುಮಾರ್ ಅವರು ಮಾತಾಡ್ತಾ ಇದೆಲ್ಲ ಅವ್ರು ಹೇಳ್ತಾರೆ, ಅವರು ಸನಾದೆ ಅಪ್ಪಣ್ಣ ಸಿನಿಮಾ ನೋಡಿದಾಗ ನಾನು ಕೂಡ ಶಹನೆ ಕಲಿಬೇಕು ಅನ್ನೋ ಕಾರಣಕ್ಕೋಸ್ಕರ ಮನೇಲಿ ಮರಿಗಿರಿನೆಲ್ಲ ಹಾಡುಗಳೆಲ್ಲ ಮಾರ್ಬಿಟ್ಟು ಶಹನೆಗಳ ತಂದು ಕಲಿತ್ರು ಅಂತ. ಹೀಗೆ ಒಂದೊಂದೊಂದೊಂದು ಸಿನಿಮಾಗಳು ಒಬ್ಬೊಬ್ಬ ವ್ಯಕ್ತಿಗೆ ಪ್ರೇರೇಪಣೆ ಆಗಿದೆ. ನಮ್ಮಪ್ಪನು ರಾಜ್ಕುಮಾರ್ ಅವರು ಮಾಡಿದಂತ ಪಾತ್ರಗಳನ್ನ ನಾಟಕ ರೂಪದಲ್ಲಿ ಮಾಡ್ಬೇಕು ಅಂತ ಹೋಗಿ ಮನೆ ಮಠ ಎಲ್ಲ ಮಾಡ್ಕೊಂಡಿದ್ದಾರೆ ನಮ್ಗೆ. ಸೊ ಆ ತರ ನಾನು ಯಾವುದಕ್ಕೆ ಪ್ರೇರೇಪಣೆ ಆಗ್ಬೇಕು, ಅವ್ರ ಒಳಗಡೆ ಇರ್ತಕ್ಕಂಥ ಒಂದು ವ್ಯಾಲ್ಯೂಗಳನ್ನ ಇನ್ನಷ್ಟು ಅಡಿಷನಲ್ ವ್ಯಾಲ್ಯೂ ಆಗಿ ಬರ್ಬೇಕು. ಹೌದು, ನಾನು ಈ ತರ ನಂಬಿರೋ ಸತ್ಯ ಅಂತ ರಾಜ್ಕುಮಾರ್ ಹೇಳಿದ್ದಾರೆ ಅಂತ ಅನಿಸ್ಬೇಕು. ಹಾಗಾಗಿ ನಾನು ಯಾವತ್ತಿಗೂ ಯಾವ್ದು ಸಮಾಜ ಘಾತಕವಾದದ್ದು, ಸಮಾಜಕ್ಕೆ ಕಂಟಕವಾದದ್ದು ಅಥವಾ ಯಾವ್ದು ಸಂಸಾರಕ್ಕೆ ಉಳಿ ಅನ್ನುವಂತ ಯಾವ ಪಾತ್ರಗಳನ್ನು ಮಾಡಬಾರ್ದು ಅನ್ನುವಂಥ ಚೂಸ್ ಇದೆಯಲ್ಲ, ಚಾಯ್ಸ್, ಆ ಚಾಯ್ಸೇ ಒಂದು ದೊಡ್ಡ ಮೌಲ್ಯ ಅಂತ ನಾನು ಹೇಳ್ತೀನಿ ನಾನು. ಹಾಗಾಗಿ ಇದನ್ನೆಲ್ಲ ನೋಡ್ದೇನೆ ಕೇವಲ ರಾಘವೇಂದ್ರನ ಪಾತ್ರ ಮಾಡ್ದ, ಯಾರನ್ನ ಹೋಲಿಸ್ಬೇಕು ಅನ್ನೋ ತರದಲ್ಲಿ ಇದೆಯಲ್ಲ. ನೀವು ಮಾತಾಡ್ತಾನೆ ಇನ್ನೊಂದು ಹೇಳ್ತಿದ್ರು ನಿನ್ನೆ ಯಾರೋ ಮಧು ಅವ್ರು ಮಾತಾಡುವಾಗ, ಅಲ್ಲ ಅಲ್ಲ ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ಗತಿ ಇಲ್ಲ ಅಂತ ಒಂದು ಹಾಡಿದೆಲ್ಲ ಗುರಿ ಪಿಕ್ಚರ್ ಅಲ್ಲಿ. ಅದೇನಾದ್ರೂ ಈಗ ಬಂದ್ಬಿಟ್ಟಿದ್ರೆ ಕತೆ ಏನು ಅಂತ. ಅವತ್ತಿನ ಕಾಲಕ್ಕೆ ಎಷ್ಟು ಮಟ್ಟಿಗೆ ಸಮಾಜವೂ ಅಷ್ಟು ಚೆನ್ನಾಗಿತ್ತು, ನೋಡಿದ್ರು ಅಷ್ಟು ಚೆನ್ನಾಗಿ ತಗತ್ತಿದ್ರು ಸೌಹಾರ್ದಯುತವಾಗಿ, ಅದನ್ನ ಪ್ರೀತಿಸ್ತಿದ್ರು. ಒಂದು ಸೌಹಾರ್ದಯುತವಾದ ಗೀತೆ ಅಥವಾ ಒಂದು ಸಂದರ್ಭದ ಗೀತೆ ಅಥವಾ ಒಂದು ಆ ಸಂದರ್ಭದಲ್ಲಿ ಏನ್ ನಡೀತಿದೆ ಘಟನೆ, ಆ ಘಟನೆಗೆ ಹಾಕಿರುವಂತ ಗೀತೆ ಅಂತ ಅನ್ಕೋತಿದ್ರು. ಅಷ್ಟು ದೊಡ್ಡತನ ಅವತ್ತಿನ ಸಮುದಾಯಕ್ಕಿತ್ತು, ಅವತ್ತಿನ ಸಾಮಾಜಿಕ ವ್ಯವಸ್ಥೆ ಒಳಗಡೆ ಇತ್ತು. ಆದ್ರೆ ಇವತ್ತಿನ ಸಾಮಾಜಿಕ ವ್ಯವಸ್ಥೆ ಒಳಗಡೆ ಆ ಹಾಡು ಬಂದಿದ್ದಿದ್ರೆ ರಾಜ್ಕುಮಾರ್ ಇವತ್ತು ಪಾಕಿಸ್ತಾನಕ್ಕೆ ಓಡಿಸೇ ಬಿಡ್ತಿದ್ರು ನಮ್ಮ ಮೋಸ್ಟ್ಲಿ, ಪಾಕಿಸ್ತಾನಕ್ಕೆ ಹೋಗಿ ಪಾಕಿಸ್ತಾನಕ್ಕೆ ಕಳಿಸಿ ಅವ್ರನ್ನ ಅಂತ. ಅಷ್ಟು ಧರ್ಮಾಂಧತೆ ತುಂಬಿರ್ತಕ್ಕಂಥ ಜಾಗ. ಸೊ ಇದು ಒಬ್ಬ ಚಾಮರಾಜನಗರದ ಅತ್ಯಂತ ನಂದೊಂದು ಕಾಡಂಚು, ಅವರೊಂದು ಕಾಡಂಚು ಅಂತ ಹೇಳಲ್ಲ, ಕಾಡು ಒಳಗಡೆಯಿಂದ ಬಂದಂತ ಒಬ್ಬ ವ್ಯಕ್ತಿ ನಿರಕ್ಷರ ಕುಕ್ಷಿ ಅಂತ ಅನ್ಕೋಬೇಕು. ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಓದಿದ ತಕ್ಷಣ ದೊಡ್ಡ ಎಜುಕೇಟೆಡ್ ಆಗಲ್ಲ ಅವರು ಅಕ್ಷರದಲ್ಲಿ, ಅಂದ್ರೆ ಅಕ್ಷರ ಅಕ್ಷರಸ್ಥರ ಆಗಲ್ಲ. ಅಂತ ಒಬ್ಬ ವ್ಯಕ್ತಿ ಬಂದು ಇಡೀ ಕನ್ನಡ ನಾಡಿನ ಅಸ್ಮಿತೆಯನ್ನ, ಸಾಂಸ್ಕೃತಿಕ ಅಸ್ಮಿತೆಯನ್ನ ಗಟ್ಟಿಗೊಳಿಸದಲ್ಲದೆ ಸಾಂಸ್ಕೃತಿಕ ಮೇರು ನಾಯಕನ ನಿಂತ್ಕೊಳ್ಳುವಂಥದ್ದು ಯಾಕೆ ಎಡಪಂಥೀಯರಿಗೆ ಅಥವಾ ಈ ಬಡಜನರ ಪರ ಅಂತ ಹೇಳೋರ್ಗೆ ಅಥವಾ ನಾವೆಲ್ಲರೂ ಒಂದು ಪ್ರಗತಿಪರ ಆಲೋಚನೆ ಮಾಡೋರು ಅಂತ ಹೇಳೋರ್ಗೆ ಇದು ಒಂದು ಅದ್ಭುತ ಅಂತ ಯಾಕೆ ಅನಿಸ್ತಿಲ್ಲ ಅನ್ನೋದೇ ನನ್ನ ಪ್ರಶ್ನೆ. ಅನೇಕ ಕಾಲಗಳವರೆಗೆ ನಾನು ಪತ್ರಿಕೆ ಆರಂಭಿಸಿದಾಗ, ಸಮಾಜ ಪರಿವರ್ತನೆ ಪತ್ರಿಕೆ ಆರಂಭಿಸಿದಾಗ ಇದನ್ನೆಲ್ಲವನ್ನ ಡೀಲರ್ನ್ ಮಾಡ್ಬೇಕು ಅಂತಾನೆ ಶುರು ಮಾಡಿದೆ ನಾನು. ಯಾಕೆ ರಾಜ್ಕುಮಾರ್ ಬಗ್ಗೆ ಇಷ್ಟೊಂದಿಲ್ಲ ಅಂತ. ಅದಕ್ಕೋಸ್ಕರ ರಾಜ್ಕುಮಾರ್ ಅವ್ರನ್ನ ಕುರಿತಂತೆ ಈ ಈ ಲೇಖನಗಳು ಸರಣಿ ಶುರು ಆಯ್ತಲ್ಲ ಆಂದೋಲನದಲ್ಲಿ, ಆವಾಗ ಅವ್ರು ಮತ್ತೆ ರಾಜ್ಕುಮಾರ್ ಅವ್ರಿಗೆ ಕಂಪೇರ್ ಮಾಡ್ತಾ ಮಾಡ್ತಾ ಎಂ ಜಿ ಆರ್ ನೋಡಿ ತಮಿಳ್ನಾಡಲ್ಲಿ ಒಬ್ಬ ಚಿತ್ರನಟ ಎಷ್ಟೆಲ್ಲ ಮಾಡ್ಬಿಟ್ರು, ಆ ಕಡೆ ನಾಗೇಶ್ವರ ಅವರು ಎಷ್ಟು ಮಾಡ್ಬಿಟ್ರು ಅಂತೆಲ್ಲ ತೋರಿಸ್ರು. ನಾಗೇಶ್ವರ ರಾವ್, ಎಂ ಜಿ ಆರ್ ನಟರು, ಏಕಕಾಲಕ್ಕೆ ನಟರು ಹೌದು, ಅವರು ರಾಜಕಾರಣಿಗಳು ಹೌದು. ಮತ್ತು N T R N T R N T R ಅವರು ಅವರು ಏಕಕಾಲಕ್ಕೆ ರಾಜಕಾರಣಿಗಳು ಹೌದು, ನಟರು ಹೌದು. ಮತ್ತು ರಾಜಕಾರಣದಲ್ಲಿ ಅವ್ರನ್ನ ಪ್ರತಿಯೊಬ್ಬ ವ್ಯಕ್ತಿಯನ್ನ ಪ್ರಶ್ನೆ ಮಾಡುವಂತ, ನೀ ನಮ್ಗೆ ಏನ್ ಮಾಡಿದೀಯ ಅಂತ ಕೇಳುವಂತ ಹಕ್ಕು ಪ್ರತಿಯೊಬ್ಬ ಪ್ರಜೆಗಿರುತ್ತೆ.
ರಾಜಕಾರಣಿ ಆದ್ರೆ, ಯಾಕಂದ್ರೆ ಅವ್ನು ಜನಪ್ರತಿನಿಧಿ, ಜನಪ್ರತಿನಿಧಿ ಆಗಿರ್ತಕ್ಕಂಥ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಇಂದ ಹಿಡಿದು ಪ್ರಧಾನಮಂತ್ರಿ ತನಕ ಪ್ರಶ್ನೆ ಮಾಡುವ, ನೀ ನಮ್ಗೆ ಏನ್ ಮಾಡಿದ್ಯಾ ತೋರ್ಸು ನಮ್ಗೆ, ನಾನು ನಿನ್ಗೆ ಓಟ್ ಹಾಕಿದ್ದೀನಿ, ಕೋಟ್ಯಾಂತರ ರೂಪಾಯಿ ಮೌಲ್ಯ ಇರುವಂತ ಓಟ್ ನಿನ್ಗೆ ಹಾಕಿದ್ದೀನಿ, ನೀ ಅದಕ್ಕೆ ಇಂಟರ್ನ್ ಸಮಾಜಕ್ಕೆ ಏನ್ ಮಾಡಿದ್ಯಾ, ಜನಸಮುದಾಯಕ್ಕೆ ಏನ್ ಮಾಡಿದ್ಯಾ, ನನಗೇನ್ ಮಾಡಿದ್ಯಾ ಅಂತ ಕೇಳಿದ್ರೆ ಅರ್ಥ ಇದೆ. ರಾಜ್ಕುಮಾರ್ಗೆ ನೀವು ಕಾಸು ಕೊಟ್ಟಿದ್ದೀರಾ, ಸಿನಿಮಾ ನೋಡಿದ್ದೀರಾ, ಎಂಜಾಯ್ ಮಾಡಿದ್ದೀರಾ, ಅಲ್ಲಿ ಮುಗೀತು. ಆದ್ರೆ ಅಷ್ಟಕ್ಕೆ ರಾಜ್ಕುಮಾರ್ ಏನ್ ನಿಂತಿಲ್ಲ, ಇದು ನಾ ಬರೆದದ್ದು. ಹಾಗಾಗಿ ನೀವು ಜನಪ್ರತಿನಿಧಿಗಳಲ್ಲಿ ನಿರೀಕ್ಷಿಸಬಹುದಾದಂತ ಎಲ್ಲ ಆಸೆ ಆಕಾಂಕ್ಷೆಗಳನ್ನ ರಾಜ್ಕುಮಾರ್ ಅವ್ರ ನಿರೀಕ್ಷೆ ಮಾಡ್ತಾ ಇದ್ದೀರಾ. ಅದಕ್ಕೋಸ್ಕರ ನಿಮ್ ಕಣ್ಣಿಗೆ ರಾಜ್ಕುಮಾರ್ ಏನು ಮಾಡಿಲ್ಲ ಅಂತ ಅನಿಸ್ತಾ ಇದೆ. ರಾಜ್ಕುಮಾರ್ ಏನು ಮಾಡುವ ಅಗತ್ಯವಿಲ್ಲ ಅಂತ ಬರ್ದೆ. ಮತ್ತೆ ಮತ್ತೆ ಅವ್ರ ಚರ್ಚೆ ಆಯ್ತು. ಹಿಂಗೆ ಚರ್ಚೆ ಹೋಗಿ ಹೋಗಿ ಕಡೆಗೆ ಅವರು ಇನ್ ಮತ್ತೆ ಸಂಪಾದಕರು ಬಂದು ಇದನ್ನ ಇಲ್ಲಿ ಚರ್ಚೆ ನಿಲ್ಲಿಸಿ ಅನ್ನೋ ಮಟ್ಟಕ್ಕೆ ಬಂತು ಅಂದ್ರೆ ಇದು ಅವರ ನಿರೀಕ್ಷೆ ಅಲ್ಲ ಅದು. ಆದ್ರೆ ಏನು ಅಂದ್ರೆ ಈ ಸಂದರ್ಭದಲ್ಲಿ ಜನರ ತಲೆಗೆ ಇದನ್ನ ಹಾಕ್ಬಿಡೋಣ ಅಂತ. ಯಾವ್ದನ್ನ ರಾಜ್ಕುಮಾರ್ ಇಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡ್ಕೊಂಡ್ಬಿಟ್ರು ಜನರಿಂದ, ಕೇವಲ ಅವರು ಜನರನ್ನ ದೇವ್ರು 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 ಅನ್ಕೊಂಡೆ ಮೆಸ್ಮರೈಸ್ ಮಾಡ್ಬಿಟ್ರು ಹೊರತು ಜನಗಳಿಗೆ ಏನು ಮಾಡಿಲ್ಲ ಅಂತ ಅಂತಾರಲ್ಲ. ಅದಕ್ಕೋಸ್ಕರ ಇದೆಲ್ಲ ಚರ್ಚೆ ಜನಗಳಿಗೆ ಏನು ಮಾಡ್ಬೇಕು. ಅದ್ಭುತ ಕಲಾವಿದರೇ ಕನ್ನಡ ಚಿತ್ರರಂಗಕ್ಕೆ ಜನಗಳನ್ನ ರಾಶಿ ರಾಶಿ ಜನಗಳನ್ನ ಕರ್ಕೊಂಡು ಬಂದು ಕೂರಿಸಿದಂತ ಸಿನಿಮಾದ ಹೆಗ್ಗಳಿಕೆ ಡಾಕ್ಟರ್ ರಾಜ್ಕುಮಾರ್ ಸಿನಿಮಾಗಳಿಗಿದೆ, ಬೇರೆ ಯಾರಿಗೂ ಇರ್ಲಿಲ್ಲ. ರಾಜ್ಕುಮಾರ್ ಸಿನಿಮಾಗಳ ಬಂದ ಮೇಲೆ ಪ್ರಾಪರ್ ಒಂದು ಎನ್ಸೈಕ್ಲೋಪೀಡಿಯಾ ಆಫ್ ಇಂಡಿಯನ್ ಸಿನಿಮಾ ಅಂತ ಒಂದು ಪುಸ್ತಕ ಇದೆ, ವಿಲಿಯಮ್ಸ್ ಬರೆದಿರೋದು, ಬ್ರಿಟಿಷ್ ಅದ ಲೇಖಕ. ಎನ್ಸೈಕ್ಲೋಪೀಡಿಯಾ ಆಫ್ ಇಂಡಿಯನ್ ಸಿನಿಮಾದಲ್ಲಿ ಇಂಡಿಯಾದಲ್ಲೇ ಅದ್ಭುತವಾಗಿ ಪ್ರಪ್ರಥಮ ಬಾರಿಗೆ ಅತ್ಯಂತ ಕ್ರೌಡ ತುಂಬಿದಂತ ಒಂದು ದೊಡ್ಡ ಯಶಸ್ವಿ ಸೂಪರ್ ಹಿಟ್ ಸಿನಿಮಾ ಅಂದ್ರೆ ಅದು ರಣಧೀರ ಕಂಠೀರವ ಅಂತ ಹೇಳ್ತಾರೆ. ರಣಧೀರ ಕಂಠೀರವ ರಾಜ್ಕುಮಾರ್ ಅವರು ಫಲದರಿಕೆಲೆ ಮಾಡಿರೋ ಸಿನಿಮಾ ಒಂದು ನಿರ್ಮಾಪಕರಾಗಿ ಕೂಡ. ರಣಧೀರ ಕಂಠೀರವ ಅಂದ್ರೆ ಅಂತ ಒಂದು ದೊಡ್ಡ ಯಶಸ್ಸನ್ನು ತಂದು ಕೊಟ್ಟ ಮೇಲೆ ಕನ್ನಡ ಚಿತ್ರರಂಗದ ಚಿತ್ರಮಂದಿರಗಳು ತುಂಬಾ ಶುರುವಾಗಿದ್ದು, ಎಲ್ಲ ವಿತರಕರುಗಳು ಎಲ್ಲರೂ ಶ್ರೀಮಂತರಾಗಿದ್ದು ಯಾವಾಗ ಅಂದ್ರೆ ರಾಜ್ಕುಮಾರ್ ಸಿನಿಮಾಗಳು ಬಂದಾಗ. ಆವರೇಜ್ ನಲ್ಲಿ ವರ್ಷಕ್ಕೆ ಐದಾರು ಸಿನಿಮಾಗಳು ಬರ್ತಿತ್ತು ರಾಜ್ಕುಮಾರ್ದು. ಅದು ರಾಜ್ಕುಮಾರ್ ಕೊಟ್ಟಂತ ಒಂದು ಬಿಸ್ನೆಸ್ kannada cinema ಇಂಡಸ್ಟ್ರಿಗೆ. ಕನ್ನಡ ಭಾಷೆಯನ್ನು ಯಾವ ಮಟ್ಟಕ್ಕೆ ಬಳಸಬೇಕು ಒಬ್ಬ ವ್ಯಕ್ತಿ ನಮ್ಗೆ ಏನು ಗೊತ್ತಾಗಲ್ಲ. ಈಗ ಬೆಳಿಗ್ಗೆ ಮಾತಾಡ್ತಾ ಇದ್ರಲ್ಲ, ಕನ್ನಡ ಅಷ್ಟೇ ಅಲ್ಲ, ಸಂಸ್ಕೃತವನ್ನು, ಸಂಸ್ಕೃತ ಅಷ್ಟೇ ಅಲ್ಲ, ಇಂಗ್ಲಿಷನ್ನು ತನ್ನ ಒಂದು ಬುದ್ಧಿವಂತಿಕೆಗೆ ಒಗ್ಗಿಸ್ಕೊಂಡು ನನ್ನ ಯಾವ್ದನ್ನು ಇವರು ದೂರಬಾರ್ದು. ನನ್ನ ಒಬ್ಬ ಕಲಾವಿದನಾಗಿ ಇವನಿಗೆ ಉಚ್ಚಾರಣೆ ಬರಲ್ಲ ಅಂತ ಜನ ನನ್ನ ಅನ್ಕೋಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಭಾಷೆ ಹಿಡಿತವನ್ನ ಎಷ್ಟು ಮಟ್ಟ ತಗೊಂಡು ಹೋದ್ರೆ ಕನ್ನಡ ಮೇಷ್ಟ್ರುಗಳೇ ಅಪ್ರಿಷಿಯೇಟ್ ಮಾಡ್ಬೇಕು. ವ್ಯಾಕರಣದ ಮೇಷ್ಟ್ರುಗಳೇ ಯಾರು ಹೌದು ಹೌದು ಅನ್ಬೇಕು, ಲಿಂಗ ಮೆಚ್ಚಿ ಹೌದು ಹೌದು ಅನ್ನಬೇಕು ಅಂತಾರಲ್ಲ ವಚನದಲ್ಲಿ. ಹಂಗೆ ಯಾವುದನ್ನು ನ್ಯೂನತೆ ಹುಡುಕಕ್ಕಾಗದೇ ಇರೋ ಮಟ್ಟಕ್ಕೆ ರಾಜ್ಕುಮಾರ್ ತನ್ನ ಸರಳತೆಯಿಂದಲೇ, ಅಂದ್ರೆ ವಿನಯವೇ ವಿದ್ವತ್ತು ಅಂತ ಬರಗು ರಾಮಚಂದ್ರ ಅಂತಾರಲ್ಲ, ವಿನಯವೇ ವಿದ್ವತ್ತ ಆಗಿ ಮಾಡ್ಕೊಂಡಂತ ಅದ್ಭುತ ಕಲಾವಿದ ಅಂದ್ರೆ ಅದು ರಾಜ್ಕುಮಾರ್ ಮಾತ್ರ. ಹಾಗಾಗಿ ರಾಜ್ಕುಮಾರ್ ಅವ್ರನ್ನ ಸುಮ್ಮನೆ ಟೀಕೆ ಒಳಪಡಿಸೋದಿದೆಯಲ್ಲ, ಅದು ಕೇವಲ ಒಂದು ಮೊಸರು ಕಲ್ಲು ಹುಡುಗ ಅಂತಾರಲ್ಲ, ಆ ತರದ ಕೆಲಸಗಳನ್ನ ಮಾಡ್ಕೊಂಡು ಮಾಡ್ಕೊಂಡು ಹೋದ್ರು. ಬಟ್ ಅವರು ಯಶಸ್ವಿ ಆಗಿಲ್ಲ ಬಿಡಿ, ಬೇರೆ ಬೇರೆ ರೂಪದಲ್ಲಿ ತಗೊಂಡ್ಬಂದ್ರು. ರಾಜ್ಕುಮಾರ್ ಅವ್ರು ತೀರೋ ನಂತರ ಕೂಡ ಅನೇಕ ಗಲಭೆಗಳು ಸೃಷ್ಟಿ ಮಾಡಿದ್ರು. ಅದ್ರ ಅದಕ್ಕೋಸ್ಕರ ಸರಣಿ ಲೇಖನಗಳು ಬರ್ದೆ ಈ ಪುಸ್ತಕದಲ್ಲಿ, ಸರಣಿ ಲೇಖನಗಳು ಬರ್ತೀನಿ ರಾಜ್ಕುಮಾರ್ ಮೇಲೆ. ಏನಯ್ಯ ನಿನ್ನ ಇಡೀ ಪತ್ರಿಕೆ ತುಂಬಾ ರಾಜ್ಕುಮಾರ್ ಆವರಿಸ್ಕೊಂಡಿದ್ರಲ್ಲ ಅಂತಾರೆ ಹಂಸಲೇಖರು. ಅಷ್ಟು ಸೂಕ್ಷ್ಮ ಪ್ರಜ್ಞೆ ರಾಜ್ಕುಮಾರ್ ಅವ್ರಿಗಿದ್ರು. ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡ್ತಾ ಹಂಸಲೇಖರು ನನ್ನ ಜೊತೆಗೆ ತುಂಬಾ ಖಾಸಗಿಯಾಗಿ ಮಾತಾಡುವಾಗ ಏನು ಹಾಡಿದೆಲ್ಲ, ತಂದೆ ಕೊಡಿಸೋ ಸೀರೆ ಮದುವೆ ಆಗೋ ತನಕ ಮಿಡಿದ ಹೃದಯಗಳಲ್ಲಿ, ಅದ್ರಲ್ಲಿ ಅಣ್ಣ ಕೊಡಿಸೋ ಸೀರೆ ಬಣ್ಣ ಹೋಗೋ ತನಕ ಅಂತ ಬರ್ದಿದ್ದಲ್ಲ ಏನದು ನಾನು ಆಕ್ಚುಲಿ. ಆದ್ರೆ ರಾಜ್ಕುಮಾರ್ ಅವರು ಅಣ್ಣನಿಗೆ ಇಷ್ಟು ಸಣ್ಣ ಸ್ಥಾನ ಆಗುತ್ತಲ್ಲ, ಅಣ್ಣ ತಂಗಿ ನಡುವೆ ಅಷ್ಟು ತೆಳುವಾದ ಬಾಂಧವ್ಯ ಇರಲ್ಲ ಅಂತ ಅನಿಸುತ್ತೆ ಅಂದ್ರಂತೆ ಅವರು. ನೋಡಿ ಎಷ್ಟು ಸೂಕ್ಷ್ಮವಾಗಿದೆ ಅಂದ್ರೆ ಅದಕ್ಕೆ ಅಣ್ಣ ಕೊಡಿಸೋ ಸೀರೆ ಬರೀ ಬಣ್ಣ ಹೋಗೋ ತನಕ ಮಾತ್ರ ಸಂಬಂಧ ಆಗೋಗುತ್ತಲ್ಲ, ತಂದೆ ಕೊಡಿಸೋದು ಮದುವೆ ಆಗೋ ತನಕ ಓಕೆ, ತಾಯಿ ಕೊಡಿಸೋದು ತಾಯಿ ಆಗೋ ತನಕ ಇರುತ್ತೆ. ಅಣ್ಣ ಕೊಡಿಸೋ ಸೀರೆ ಬಣ್ಣ ಹೋಗೋ ತನಕ ಪ್ರಾಸಬದ್ಧವಾಗಿಲ್ಲ ಸರಿ ಇರುತ್ತೆ, ನೋಡಿ ಏನಾದ್ರು ಬದಲಾಯಿಸ್ಬೋದು ಅಂದ್ರಂತೆ ಹಂಸಲೇಖರು. ಅದಕ್ಕೆ ತಕ್ಷಣ ಇದನ್ನ ಗ್ರಹಿಸಿದಂತ ಹಂಸಲೇಖರು ಅಣ್ಣ ತೆಗೆದ್ಬಿಟ್ಟು ಬಂಧು ಕೊಡಿಸೋ ಸೀರೆ ಬಣ್ಣ ಹೋಗೋ ತನಕ ಅಂತ ಮಾಡಿದೆ ಅಂತ ಹೇಳಿದ್ರು ನನ್ನ ಖಾಸಗಿ. ಅಂದ್ರೆ ಎಷ್ಟು ಸೂಕ್ಷ್ಮವಾಗಿ ತಮ್ಮ ಹಿಡಿತ ಮುಖಾಂತರ ಚಿತ್ರಕಥೆಯಲ್ಲಿ ವರದಪ್ಪನವ್ರ ಬಗ್ಗೆ ಮಾತಾಡ್ತಾರಲ್ಲ, ಹಾಗೇನೆ ರಾಜ್ಕುಮಾರ್ ಅವರು ಕೂಡ ಎಲ್ಲಾದ್ರೂ ಒಂದು ಸಂಭಾಷಣೆಯಲ್ಲಿ ತಪ್ಪಾಗೋಗುತ್ತಾ ನಮ್ಮಿಂದಾಗಿ, ಅಥವಾ ಒಂದು ಕಥೆ ಹೇಳುವ ವಿಧಾನದಲ್ಲಿ ತಪ್ಪಾಗೋಗುತ್ತಾ ಅಂತ ಅಷ್ಟು ಸೂಕ್ಷ್ಮವಾಗಿ ಈ ಜನರ ಬದುಕಿಗೆ ಮೌಲ್ಯಗಳನ್ನ ಕಟ್ಕೊಟ್ಟಿರ್ತಕ್ಕಂಥ ರಾಜ್ಕುಮಾರ್ ಅವರು. ಹಾಗಾಗಿ ರಾಜ್ಕುಮಾರ್ ಅವರು ಅಷ್ಟು ಅವ್ರಿಗೆ ತುಂಬಾ ಮುಗ್ಧರಂತೆ ಕಾಣಿಸ್ತಾರೆ. ಹಂಸಲೇಖರು ನನಗೆ ಹೇಳ್ತಿದ್ರು, ಅವ್ರ ಜೊತೆಗೆ ಇದ್ದಂತ ಒಡನಾಟ ಹೊಂದಿದಂತ ಪ್ರಕಾಶ್ ರಾಜ್ ಅವರು ಅವಾಗ ಜೊತೆ ಮಾತಾಡ್ತಾರೆ, ಹೇಳೋ ಹೇಳ್ತಾರೆ, ಅವ್ರ ಪುಸ್ತಕದಲ್ಲಿ ಬರ್ತಾರೆ ಅಂತರಂಗದ ಅನ್ನದಲ್ಲಿ. ತುಂಬಾ ಸೂಕ್ಷ್ಮವಾಗಿ ಒಬ್ಬ ಅಧ್ಯಾತ್ಮ ಮನುಷ್ಯನನ್ನ ಮನುಷ್ಯನಾಗಿ ತುಂಬಾ ಮುಗ್ಧನಾಗಿ ಕಾಣಿಸ್ಕೊತಾರೆ ರಾಜ್ಕುಮಾರ್ ಅವರು. ಆದ್ರೆ ಅವರ ಎದೆ ಒಳಗಡೆ ಎಲ್ಲಾ ವೈಚಾರಿಕ ಸ್ಪಷ್ಟತೆ ಇತ್ತು. ಬೆಳಿಗ್ಗೆ ಆ ಕಾಯ್ಕಿನವ್ರು ಮಾತಾಡ್ತಾ ವೀರಪ್ಪನ್ ಪ್ರಸಂಗ ಇರಲ್ಲ, ಬಹಳ ದಂಗಾಗುತ್ತೆ ನಿಮಗೆ ಕೇಳಿದ ತಕ್ಷಣ. ಅದು ವೀರಪ್ಪನ್ ಬಿಡುಗಡೆ ಆಗುವಾಗ ನೀವು ಕೇಳಿಸ್ಕೊಂಡ್ರಲ್ಲ ನೋಡಿ ಎಷ್ಟು ಅದ್ಭುತ ಅದು. ನಿಮ್ ಮೀಸೆ ಮುಟ್ಟಬೇಕು ನನ್ನ ಅಷ್ಟೇ ನನಗೆ ಆಸೆ ಅಂದ್ರಂತೆ ಅವರು. ಮಗುವಿನ ಮನಸ್ಸು, ಏನಪ್ಪ ಅಣ್ಣ ನಿಮ್ಮ ಆಸೆಯನ್ನು ಕೊನೆ ಆಸೆ ಕಳಿಸ್ಕೊಡುವಾಗ ಅಂತ ವೀರಪ್ಪನ್ ಕೇಳಿದ್ರೆ ನಿಮ್ ಮೀಸೆ ಮುಟ್ಲ ಹೆಂಗಿದೆ ಅಂತ ಅಂತಂತಂದ್ರೆ ಅನ್ನುವಾಗ ಎಷ್ಟು ಮಗುವಿನ ಮುಗ್ಧ ಮನಸ್ಸು. ಆಚೆ ಬಂದು ರಾಜ್ಕುಮಾರ್ ಅವರು ಬೆಂಗಳೂರಲ್ಲಿ ಪತ್ರಕರ್ತರು ನಿಮ್ ಬಿಡುಗಡೆ ಆಯ್ತಲ್ಲ ನಿಮ್ಗೆ ಏನ್ ಅನ್ಸುತ್ತೆ ಅನ್ನುವಾಗ ನಂದೇನೆ ಬಿಡುಗಡೆ ಆಯ್ತು, ಅವನ್ನ ಯಾವಾಗ ಬಿಡುಗಡೆ ಮಾಡ್ತೀರಾ ಅಂತ ಕೇಳೋದ್ರಲ್ಲಿ ಎಷ್ಟು ಪ್ರಬುದ್ಧತೆ, ಎಂತ ಅದ್ಭುತ ಆ ಮಾತು. ನನ್ ಬಿಡುಗಡೆ ಆಯ್ತು, ಅವನನ್ನು ಹೆಂಗ್ ಬಿಡುಗಡೆ ಮಾಡ್ತಾರೆ, ಅವನ್ನೊಬ್ರು ಬಿಡುಗಡೆ ಮಾಡ್ಬೇಕಲ್ಲ, ಅವನು ಕಾಡ್ನಲ್ಲಿ ಬಂದಿಯಾಗೋಗಿದ್ದಾನಲ್ಲ ಅನ್ನೋ ತರದಲ್ಲಿ ಹೇಳ್ತಾರೆ ಅನ್ನುವಾಗ ಅವರ ಆಲೋಚನೆ ಕ್ರಮ, ಈ ಎರಡೂ ಎಕ್ಸ್ಟ್ರೀಮ್ ಆಲೋಚನೆ ಕ್ರಮಗಳ ಒಳಗಡೆ ಅವರೊಳಗಡೆ ತುಂಬಾ ಅದ್ಭುತವಾದಂತ ಒಬ್ಬ ವಿಚಾರವಾದಿ ತುಂಬಿದ್ದ, ಎಲ್ಲ ಸತ್ಯಗಳು ಗೊತ್ತಿದ್ದಾಗ್ಯೂ ಅವರೆಲ್ಲವನ್ನ ನನ್ನ ಕಸುಬು. ಅವ್ರಿಗೆ ಹೇಳದಂಗೆ ನಾನು ಅದನ್ನೇ ಬರ್ದಿದ್ದೀನಿ, ನನ್ನ ಕಸುಬು ಇದು ಯಾವುದು, ಇದು ನನ್ನ ಕಲಾವಿದ, ನಾನು ನಾನು ಅಭಿನಯಿಸ್ತೀನಿ ಅಂತೆಲ್ಲ ಹೇಳ್ಕೊತಿರ್ಲಿಲ್ಲ ರಾಜ್ಕುಮಾರ್ ಅವರು ಅಂತ ಎಲ್ಲ ನಿರ್ದೇಶಕರು ಹೇಳ್ತಾರೆ. ಇದು ನನ್ನ ಕಸುಬು, ಇದು ನನ್ನ ಅಡಿಗೆಯಲ್ಲಿ ಏನಿದೆ ಅಥವಾ ಒಂದು ಭಾಷೆ ಅಡಿಗೆಯಲ್ಲಿ ಏನಿದೆ, ಭಾಷೆಗೋಸ್ಕರ ಕನ್ನಡ ಉಳಿವಿಗೋಸ್ಕರ ಅವರು ಹೋರಾಟ ಮಾಡಿದ್ದು, ಎಲ್ಲರ ಒಂದು ಸಂಘಟನೆಯನ್ನು ಸೇರಿಸಿಕೊಂಡು ಗೋಕಾಕ್ ಚಳವಳಿಯಲ್ಲಿ ಭಾಗವಹಿಸಿದಂತ ಆ ಒಂದು ಧೀರೋದಾತ್ತ ಭಾಷಣಗಳಿರ್ಬೋದು, ಅಥವಾ ಅವ್ರ ಕರೆಗೋಸ್ಕರ ಅಷ್ಟೊಂದು ಜನ ಕೂಡಿ ಬಂದಿದ್ದಿರ್ಬೋದು, ಅದೆಲ್ಲ ಯಾರಿಗೋಸ್ಕರ ಸಾಧ್ಯ ಆಯ್ತು? ಅದು ರಾಜ್ಕುಮಾರ್ ಅವ್ರಿಗೆ ಮಾತ್ರವೇ ಸಾಧ್ಯ ಆಗಿದ್ದು. ಅದಿಲ್ಲ ಅಂದಿದ್ರೆ ಆ ತರದ ಅದ್ಭುತ ಸಂಘಟನೆ ಇವತ್ತು ನಡೀಬೋದಾಗಿತ್ತು, ಅದು ನಡೀತಿಲ್ಲ. ಯಾಕೆ ನಡೀತಿಲ್ಲ? ಯಾಕೆಂದ್ರೆ ಇಲ್ಲಿ ನಮ್ಮ ರಾಜ್ಕುಮಾರ್ ಅವರ ಒಂದು ಕೊರತೆ ಎದ್ದು ಕಾಣಿಸ್ತಾ ಇದೆ. ಇವತ್ತು ಚಿತ್ರರಂಗವನ್ನಾಗ್ಲಿ ಅಥವಾ ಕನ್ನಡವನ್ನಾಗ್ಲಿ ಸಾಂಸ್ಕೃತಿಕವಾಗಿ ಒಂದು ಧ್ವನಿಯಾಗಿ ನಿಲ್ಲಿಸಬಲ್ಲ ಶಕ್ತಿ ಎಲ್ಲಿದೆ ಇವತ್ತು? ನಮಗೆ ಬೇಕು ಆ ತರದ ಒಂದು ಶಕ್ತಿ ಬೇಕು ಖಂಡಿತವಾಗ್ಲೂ ಇಲ್ಲದೆ. ಅದಕ್ಕೋಸ್ಕರ ಇವತ್ತು ಕನ್ನಡ ಚಿತ್ರರಂಗ ಸೊರಗ್ತಾ ಇದೆ.
ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಒಂದು ಸಣ್ಣ ಸಂಭಾಷಣೆಗೋಸ್ಕರ ಜಗಳ ಆಗೋಗುತ್ತೆ, ಒಂದು ಸೀನ್ಗೋಸ್ಕರ ದೊಡ್ಡ ದೊಡ್ಡ ಸ್ಟ್ರೈಕ್ ಆಗೋಗ್ತವೆ. ಈಗ ಜಾತಿ ಧರ್ಮಗಳಾಗಿ ವಿಂಗಡಣೆ ಆಗೋಗಿದೆ ಕನ್ನಡ ಚಿತ್ರರಂಗ. ಆದ್ರೆ ರಾಜ್ಕುಮಾರ್ ಇದ್ದ ಕಾಲದಲ್ಲಿ ಅಂತ ಯಾವ ವಿಧವಾದಂತ ಗಲಭೆಗಳಿಗಾಗ್ಲಿ ಇನ್ನೊಂದಕ್ಕಾಗ್ಲಿ ಅವಕಾಶನೇ ಇರಲಿಲ್ಲ. ಸೊ ಅದು ರಾಜ್ಕುಮಾರ್ ಕಟ್ಟಿಕೊಟ್ಟಂತ ಸಾಂಸ್ಕೃತಿಕ ಹಿನ್ನೆಲೆ. ಅದಕ್ಕೋಸ್ಕರ ನಾನು ಬೇಕಾದಷ್ಟು ಲೇಖನಗಳು ಬರ್ತೀನಿ. ಅದಕ್ಕೆ ಮುನ್ನುಡಿನ ಈ ಈ ಕೃತಿಗೆ ಹಂಸಲೇಖರೇ ಬರೆದ್ರು. ಹಂಸಲೇಖರು ಬರೆಯುವಾಗ ಇದು ಜ್ಞಾಪಿಸ್ಕೊಂಡು ಅನೇಕ ಸಂಗತಿಗಳನ್ನ ನಾನು ಹೇಳಿದ್ರು. ಯಾಕಂದ್ರೆ ರಾಜ್ಕುಮಾರ್ ಅವರ ಟೈಟಲ್ ಧ್ರುವ, ನಾನು ನಾನು ಕನ್ನಡ ಚಿತ್ರರಂಗದ ಧ್ರುವತಾರೆ ಅಂತ ಮೆನ್ಷನ್ ಮಾಡಿದ್ದೀನಿ ಒಂದು ಲೇಖನದಲ್ಲಿ. ಮತ್ತು ಜನರಿಂದ ನಾನು ಮೇಲೆ ಬಂದೆ, ಜನರಂದೇ ನನ್ನ ದೇವರೆಂದೆ ಎನ್ನುವಾಗ ಏನೆಲ್ಲ ಆ ಒಂದು ಸಾಮಾಜಿಕ ಚಿತ್ರಗಳು ಬಂದ್ಮೇಲೆ ಒಂದು ಒಂದು ಪೌರಾಣಿಕ ಗ್ರೂಪ್ ಒಂದು ಒಂದು ಆಧ್ಯಾತ್ಮಿಕ ಸಿನಿಮಾಗಳು ಮತ್ತೆ ಐತಿಹಾಸಿಕ ಸಿನಿಮಾಗಳು ಹೊರತುಪಡಿಸದೆ ಸಾಮಾಜಿಕ ಸಬ್ಜೆಕ್ಟ್ ಮೇಲೆ ಸಿನಿಮಾ ಬರಕ್ ಶುರು ಮಾಡಿದ್ಮೇಲೆ ರಾಜ್ಕುಮಾರ್ ಅವರು ಅದ್ರೊಳಗಡೆ, ಯಾಕಂದ್ರೆ ಪೌರಾಣಿಕದಲ್ಲಿ, ಐತಿಹಾಸಿಕದಲ್ಲಿ ಅಥವಾ ಆಧ್ಯಾತ್ಮಿಕ ಚಿತ್ರಗಳಲ್ಲಿ ಅಲ್ಲಿ ಹೇಗಿದೆಯೋ, ಇತಿಹಾಸ ಹೇಗಿದೆಯೋ ಹಾಗೆ ಮಾಡ್ಬೇಕಾಗುತ್ತೆ. ಅದ್ರ ತಮ್ಮ ಇನ್ವಾಲ್ವ್ಮೆಂಟ್ ನ ತೋರ್ಸಕ್ಕಾಗಲ್ಲ ಅಲ್ಲಿ, ಅಂದ್ರೆ ಏನಾದ್ರು ಬದಲಾವಣೆಗಳನ್ನ. ಆದ್ರೆ ಸಾಮಾಜಿಕ ಚಿತ್ರಗಳು ಬರ್ತಿದಂಗೆ ರಾಜ್ಕುಮಾರ್ ಅವರು ತುಂಬಾ ಎಚ್ಚರಿಕೆಯಿಂದ ಇಲ್ಲಿ ಯಾವ ರೀತಿಯ ಪಾತ್ರ ಪೋಷಣೆ ಇರಬೇಕು, ಯಾವ ರೀತಿಯ ಸಂಭಾಷಣೆ ಇರಬೇಕು, ಎಲ್ಲಾದ್ರೂ ಮಿಸ್ ನಮ್ಮಿಂದಾಗಿ ಬೇರೆ ಮೆಸೇಜ್ ಹೊಟ್ಟೋಗುತ್ತಾ ಅನ್ನುವಂಥ ಕೇರ್ ತಗೋತಾ ಇದ್ರಲ್ಲ ಉಳಿದ ಎಲ್ಲಾ ಚಿತ್ರಗಳಲ್ಲೂ. ಆ ಕೇರ್ is very important. ಆ ಕೇರೆ ಕನ್ನಡದ ಕೇರ್ ಅನ್ಕೋಬೇಕು ನಾವು, ಅದನ್ನ ಯುವಜನರ ಕೇರ್ ಅನ್ಕೋಬೇಕು, ಅಥವಾ ಕನ್ನಡ ಪ್ರೇಕ್ಷಕರ ಮೇಲೆ ಅವ್ರು ಇಟ್ಟಂತ ಒಂದು ಒಂದು ಕೇರ್. ಅಂದ್ರೆ ನಾವು ನಮ್ ನನ್ನ ಪ್ರೇಕ್ಷಕರು ಹೇಗಿರ್ಬೇಕು, ಅದಕ್ಕೋಸ್ಕರ ಎಷ್ಟೋ ಸಿನಿಮಾಗಳಲ್ಲಿ ಎಷ್ಟೋ ಕಥೆಗಳು, ಅದ್ಭುತ ಕಥೆಗಳು, ಆದ್ರೆ ಅಲ್ಲಿ ಯಾವುದೋ ಒಂದು ಸಂದೇಶ ಮಿಸ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆ ಕಥೆಗಳನ್ನೇ ಬೇಡ ಅಂತ ಬಿಟ್ಟಿರುವಂತ ಪ್ರಸಂಗಗಳಿವೆ ಬೇರೆಯವ್ರು ಮಾಡುವ ಸಿನಿಮಾಗಳನ್ನ. ಯಾಕೆ ಅಂತಂದ್ರೆ ಅದು ನನ್ನಿಂದ ಹೋಗ್ಬಾರ್ದು. ಯಾಕಂದ್ರೆ ನನ್ನನ್ನ ಆರಾಧಿಸುವಂತ, ಪ್ರೀತಿಸುವಂತ, ಅಭಿಮಾನಿಸುವಂತ ನನ್ನ ಅಭಿಮಾನಿ ದೇವರುಗಳು ನಾನು ಏನ್ ಮಾಡ್ತೇನೆ ಅದು ಸರಿ ಅಂತಾರೆ. ನಾವೇನ್ ಹೇಳ್ತೀವೋ ಅದನ್ನ ಸರಿ, ಅದನ್ನ ಫಾಲೋ ಮಾಡ್ತಾರೆ. ಅದನ್ನ ಇವತ್ತಿಗೂ ಅಂತ ಒಂದು ಹೀರೋ ವರ್ಷಿಪ್ ಇದ್ದೇ ಇದೆ. ಆ ಹೀರೋ ವರ್ಷಿಪ್ ಅಲ್ಲಿ ಇವತ್ತಿಗೂ ಕೊಲೆಗಳನ್ನ ಇನ್ನೆಲ್ಲ ಸಮರ್ಥಿಸುವಂತ ಸ್ಥಿತಿ ಹೊರಟುಬಿಟ್ಟು ಏನ್ ತಪ್ಪು ಮಾಡಿದ್ರು ಅವ್ರ ನಾಯಕರು ಅವ್ರನ್ನ ಸಮರ್ಥಿಸುವಂತ ಸ್ಥಿತಿಗೆ ಹೀರೋ ವರ್ಷಿಪ್ ಹೋಗಿದೆ. ಆ ಹೀರೋ ವರ್ಷಿಪ್ ಹಂಗೆ ಇರ್ಬೇಕಾದ್ರೆ ಅಂತ ಹೀರೋ ವರ್ಷಿಪ್ಗೆ ನಾನು ಒಬ್ಬ ನಾಯಕನಾಗಿ ಅಥವಾ ಅವರ ಒಬ್ಬ ಇಚ್ಛೆ ಅಥವಾ ಇಷ್ಟದ ಕಲಾವಿದನಾಗಿ ತಪ್ಪುಗಳನ್ನ ಮಾಡಬಾರ್ದು ನಾನು. ನನ್ನ ಕಾರಣಕ್ಕೋಸ್ಕರ ಅತ್ಯಂತ ಎಚ್ಚರಿಕೆಯಿಂದ ಕಥೆಗಳಲ್ಲಿ, ಚಿತ್ರಗಳಲ್ಲಿ ಆಯ್ಕೆ ಮಾಡ್ಕೊಂಡು ಹೋದಂತ ರಾಜ್ಕುಮಾರ್ ಇದಾರಲ್ಲ, ಕನ್ನಡ ಚಿತ್ರರಂಗದ ನಿಜವಾದಂತ ಐಕಾನ್. ಯಾವತ್ತೂ ಅವ್ರು ನಮ್ಮ ಜಿಲ್ಲೆಯವರು ಅಂತಕ್ಕಂಥದ್ದು ನಮಗೆ ಹೆಮ್ಮೆ. ನಾಗಭರಣ ಹೇಳ್ದಂಗೆ ಈ ಮಣ್ಣಿನ ನೆಲದಲ್ಲಿ ಹುಟ್ಟಿದ್ರು. ನಮಗೆ ನನಗೆ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತನಾಡೋದಕ್ಕೆ ಮೂರು ರೀತಿಯಲ್ಲಿ ನನಗೆ ಒಂದು ಹಕ್ಕೇನು ಅಂತಂದ್ರೆ, ಒಂದು, ನಾನು ರಾಜ್ಕುಮಾರ್ ಅವರ ಕಟ್ಟ ಅಭಿಮಾನಿ. ಇವತ್ತಿಗೂ ಇವತ್ತಿಗೂ ನನ್ನ ಹಳೆ ಸಿನಿಮಾಗಳೆಲ್ಲ ವಿಡಿಯೋದಲ್ಲಿ ಹಾಕಿ ಹಾಕಿ ಎಲ್ಲ ಸಿನಿಮಾಗಳು ನೋಡಿದ್ದೀನಿ ನಾನು. ರಾಜ್ಕುಮಾರ್ ಅವ್ರು ಇವತ್ತಿಗೂ ನೋಡ್ತಿರ್ತೀವಿ. ಅವ್ರು ವೈಟ್ ಅಂಡ್ ಬ್ಲಾಕ್ ಆಗಿರ್ಲಿ, ಅವ್ರ ನಡಿಗೆ, ಅವ್ರ ಹಾವ, ಅವ್ರ ಭಾವ, ಅವ್ರ ಸಂಭಾಷಣೆ ಶೈಲಿ ಎಲ್ಲವೂ ನಮಗೆ ಪ್ರತಿ ಕಾಲಕ್ಕೂ ನಮಗೊಂದು ಸ್ಕೂಲ್ ಇದ್ದಂಗೆ. ಅದಕ್ಕೊಂದು ಹೊಸ ಯೂನಿವರ್ಸಿಟಿ ಬೇಕಾಗಿಲ್ಲ. ಎರಡನೇದೇನು ಸಾಮ್ಯತೆ, ನಾನು ರಾಜ್ಕುಮಾರ್ ಅವರಿಗೆ ಡಾಕ್ಟರೇಟ್ ಕೊಟ್ಟಂತ ಮೈಸೂರು ವಿಶ್ವವಿದ್ಯಾನಿಲಯದಿಂದಲೇ ನಾನು ಡಾಕ್ಟರೇಟ್ ತಗೊಂಡಿದ್ದೀನಿ ಅನ್ನೋದು ನನಗೆ ಎರಡನೇ ಸಾಮ್ಯತೆ.
ಮೂರನೇ ಸಾಮ್ಯತೆ ಏನು? ನಾನು ರಾಜ್ಕುಮಾರ್ ಹುಟ್ಟಿರ್ತಕ್ಕಂಥ ನೆಲದಲ್ಲೇ ಹುಟ್ಟಿದ್ದೀನಿ, ನಾನು ರಾಜ್ಕುಮಾರ್ ಕಾಡಿನವನೇ ನನ್ನ ಕಾರಣಕ್ಕೋಸ್ಕರ. ಹಾಗಾಗಿ ನಮ್ಮ ಕಾಡಿನಿಂದ ಎಷ್ಟು ಹೆಮ್ಮೆ ಅಲ್ವಾ ಇದು, ಅದ್ಭುತವಾದಂತ ಹೆಮ್ಮೆ ಅಂದ್ರೆ ಇಲ್ಲಿಂದ ಈ ಮೂಲೆಯಿಂದ ಒಂದು ಕಾಲಕ್ಕೆ ಚಾಮರಾಜನಗರ ಅಂದ್ರೆ ಶಾಪಗ್ರಸ್ತ ಜಿಲ್ಲೆ ಅಂತ ಕರಿತಿದ್ರು. ಯಾಕೆ ಕರಿತಿದ್ರು ಗೊತ್ತಿಲ್ಲ. ನಿಜವಾಗ್ಲೂ ಚಾಮರಾಜನಗರ ಜಿಲ್ಲೆಯ ಕಾರಣದಿಂದಲೇ, ಚಾಮರಾಜನಗರದ ಮಣ್ಣಿನ ಕಾರಣದಿಂದಲೇ, ಚಾಮರಾಜನಗರ, ಮಲೆ ಮಹದೇಶ್ವರ, ಬಿಳಿಗಿರಿರಂಗಸ್ವಾಮಿ, ಗೋಪಾಲಸ್ವಾಮಿ ಬೆಟ್ಟ, ಇಷ್ಟು ದೊಡ್ಡ ದೊಡ್ಡ ಪಾರಂಪರಿಕ ಬೆಟ್ಟಗಳು ಮತ್ತು ಎರಡು ಅಭಯಾರಣ್ಯಗಳಿರುವಂತ ಏಕೈಕ ವಿಧಿ ದೇಶದಲ್ಲೇ ಜಿಲ್ಲೆ ಇದು, ಅದ್ಭುತ ಜಿಲ್ಲೆ. ಇಂಥ ಜಿಲ್ಲೆಯಲ್ಲಿ ಅದು ಇನ್ನೊಂದು ಅದ್ಭುತ ಏನು, Dr. Rajkumar ಕೊಟ್ಟಿರ್ತಕ್ಕಂಥ ಅದ್ಭುತ. ಇಂಥ ಜಿಲ್ಲೆಯಲ್ಲಿ ಹೋಗಿರ್ತಕ್ಕಂಥ ಈ ಅದ್ಭುತವಾದ ಜಿಲ್ಲೆನ ಶಾಪಗ್ರಸ್ತ ಅಂತ ಹೆಂಗ್ ಅಂದ್ಬಿಟ್ರು, ಅದೆಲ್ಲ ಮತ್ತೆ ಹೊರದಾಕ ಅವೆಲ್ಲ ನೋಷನ್ಸ್ ಕ್ರಿಯೇಟ್ ಮಾಡೋದು. ಈ ನೋಷನ್ಸ್ ಗಳು ಕ್ರಿಯೇಟ್ ಮಾಡೋದ್ರ ಮುಖಾಂತರನೇ ನಮ್ಮನ್ನ ತಲೆ ಒಳಗಡೆ ಒಂದು ವಿಷಯ ವಿಷಯಗಳನ್ನ ತುಂಬ್ತಾರೆ. ಅಂತ ಎಲ್ಲಾ ನೋಷನ್ಸ್ ಗಳಿಗೂ ಬ್ರೇಕ್ ಹಾಕಿ ತಾನೊಬ್ಬ ಸಮರ್ಥವಾದಂತ ಕಲಾವಿದ, ತಾನೊಬ್ಬ ಸಾಂಸ್ಕೃತಿಕ ರಾಯಭಾರಿ, ತಾನೊಬ್ಬ ಅಭಿಮಾನಿಗಳ ಆರಾಧ್ಯ ದೈವನನ್ನ ರಾಜ್ಕುಮಾರ್ ತನ್ನ ಚಿತ್ರಗಳ ಮುಖಾಂತರ ಪ್ರೂವ್ ಮಾಡಿದರೆ. ಅದನ್ನು ಹೊಸ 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 ಚರ್ಚೆ ಮಾಡಬೇಕು ಅಗತ್ಯ ಇಲ್ಲ. ಒಂದೊಂದು ಸಿನಿಮಾಗಳು ಒಂದೊಂದು ವಿಚಾರಗಳು ಇಟ್ಕೊಂಡು ನನ್ನ ಪ್ರಕಾರ ನೀವೇ ಮುಂದಿನ ದಿನಗಳಲ್ಲಿ ಇದನ್ನ ಯೂನಿವರ್ಸಿಟಿಯ ಚರ್ಚೆಗಳಾಗಿ ಮಾಡಬೇಕು. ಇಲ್ಲಿ ಜನಸಾಮಾನ್ಯರ ಚರ್ಚೆ ಒಂದಿರ್ಲಿ, ಜನಸಾಮಾನ್ಯರ ಹೃದಯದಲ್ಲಿ ಯಾವತ್ತಿದ್ದು ರಾಜ್ಕುಮಾರ್ ಇದ್ದೇ ಇರ್ತಾರೆ. ಆದ್ರೆ ಯೂನಿವರ್ಸಿಟಿಗಳ ಚರ್ಚೆ, ಯೂನಿವರ್ಸಿಟಿಯಲ್ಲಿ ಓದುವಂತ ಕಲಿಯುವಂತವ್ರಿಗೆ ಪಠ್ಯಗಳಾಗಬೇಕು, ಅದ್ರ ಜೊತೆಗೆ ಅಲ್ಲಿ ಚರ್ಚೆಗಳಾಗಬೇಕು, ಅಲ್ಲಿ ಹೆಚ್ಚೆಚ್ಚು ಸಂಶೋಧನೆಗಳಾಗಬೇಕು, ಕನ್ನಡದ ಅಸ್ಮಿತೆ ಬಗ್ಗೆ ಚರ್ಚೆ ಆಗ್ಬೇಕು, ಕನ್ನಡ ಚಲನಚಿತ್ರಗಳ ಗುಣಮಟ್ಟದ ಬಗ್ಗೆ ಚರ್ಚೆ ಆಗ್ಬೇಕು, ಸಂಶೋಧನೆಗಳಾಗಬೇಕು, ಪಿ ಎಚ್ ಡಿಗಳು ಬರಬೇಕು. ಹಾಗಾಗಿ ಇದನ್ನ ಮುಂದಿನ ಎಕ್ಸ್ಟೆನ್ಷನ್ ಅಲ್ಲಿ ನಾವು ಖಂಡಿತವಾಗ್ಲೂ ಇದು ಯೂನಿವರ್ಸಿಟಿ ಲೆವೆಲ್ ಮೇಲೆ ಹೋಗ್ಬಿಟ್ಟು ಅಲ್ಲಿ ಇನ್ನೂ ಒಂದು ಮುಂದಕ್ಕೆ ಹೋಗಿ Dr. Rajkumar ಪೀಠ ಮೈಸೂರು ಯೂನಿವರ್ಸಿಟಿಯಲ್ಲೇ ಬರಬೇಕು ಅನ್ನೋ ಮಟ್ಟಕ್ಕೆ ಹೋಗಿ ನಾವು Dr. Rajkumar ಅವ್ರನ್ನ ಒಂದು ಕನ್ನಡ ನಾಡಿನ ಸಾಂಸ್ಕೃತಿಕ ನಾಯಕನನ್ನಾಗಿ, ಕನ್ನಡ ನಾಡಿಗೆ ಬಹುದೊಡ್ಡ ಕೊಡುಗೆ ಕೊಟ್ಟಂತ ಚಲನಚಿತ್ರ ಕಲಾವಿದನಾಗಿ ಅಥವಾ ಒಬ್ಬ ತಜ್ಞನಾಗಿ, ಒಂದು ರೀತಿ ಭಾಷಾ ತಜ್ಞನಾಗಿ ರಾಜ್ಕುಮಾರ್ ಅವ್ರನ್ನ ನಾವು ಮುಂದೆ ರೂಪಿಸಬೇಕಾಗಿದೆ. ಯಾಕೆಂದ್ರೆ ಮಹಾ ಚೇತನಗಳಿಗೆ ಯಾವತ್ತಿಗೂ ಸಾವಿಲ್ಲ. ಅವ್ರು ನಿರಂತರ ಅವರು ಅವ್ರ ಕಲಿಕೆ ಅದ್ಭುತವಾಗಿರೋದ್ರಿಂದ ಆ ಕಲಿಕೆಯನ್ನ ಕ್ಯಾರಿ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಹಾಗಾಗಿ ದೊಡ್ಡ ಮಟ್ಟದಲ್ಲಿ ಇದೊಂದು ಇನಿಷಿಯೇಷನ್, ನಮ್ಮ ಮಹೇಶ್ ಅರವಿಂದ್ ಸರ್ ಹೇಳ್ತಾ ಇದ್ರು, ಇದೊಂದು ಇನಿಷಿಯೇಷನ್ ಅದ್ಭುತ. ಇಲ್ಲಿ ಕೊಟ್ಟಿರ್ತಕ್ಕಂಥ ಟಾಪಿಕ್ಸ್ ಗಳಿದಾವಲ್ಲ, ಈ ಟಾಪಿಕ್ಗಳು ತುಂಬಾ ಅದ್ಭುತವಾದ ಟಾಪಿಕ್ಗಳು. ಎಲ್ಲಿ ಯೂನಿವರ್ಸಿಟಿಗಳಲ್ಲಿ ದೊಡ್ಡ ದೊಡ್ಡ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಬೇಕಾದ್ರೆ ಅದನ್ನ ಚರ್ಚೆ ಮಾಡ್ಬೋದು, ಅಂತ ಅದ್ಭುತವಾದ ಟಾಪಿಕ್. ಅದನ್ನ ಪ್ರಾತಿನಿಧಿಕವಾಗಿ ಎಲ್ಲವನ್ನು ಸುಮ್ಮನೆ ಕೋರ್ತಾ ಬರೋದು, ನಾವು ಪ್ರಾತಿನಿಧಿಕವಾಗಿ ಇಟ್ಕೊಂಡು ಅಂತಂತ ವಿಷಯಗಳನ್ನ ಮಂಡಿಸ್ತಾ ಅವೆಲ್ಲ ಒಂದು ಅಕಾಡೆಮಿಕ್ ಶಿಸ್ತು ಒಳಪಡಬೇಕು ಅಂತ ನಾನು ಅರವೇ ಸರ್ ತರದವರು ಅಥವಾ ನಮ್ಮ ಶಿವಸ್ವಾಮಿ ತರದವ್ರನ್ನ ಒತ್ತಾಯಿಸ್ತೀನಿ ನಾನು. ಹಾಗಾಗಿ ಇದು ಒಂದು ದೊಡ್ಡ ಅಕಾಡೆಮಿಕ್ ಶಿಸ್ತು ಒಳಗಡೆ ಬಂದು ರಾಜ್ಕುಮಾರ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಹೀಗಿದ್ದರೂ ಅನ್ನೋದನ್ನ ಕ್ಯಾರಿ ಮಾಡ್ಲೇಬೇಕು ಮುಂದಿನ ಜನರೇಷನ್ಗೆ. ಯಾಕಂದ್ರೆ ಅದೊಂದು ಮಾಡೆಲ್ ಅದು, and that is the best model, not just a model, it is the best model ಅಂತ ನಾನು ಹೇಳಿದೆ. ಸಾಂಸ್ಕೃತಿಕವಾಗಿ, ಭಾಷಾವಾರವಾಗಿ, ಕಲೆಯಾಗಿ ಎಲ್ಲದಕ್ಕೂ Dr. Rajkumar ಅಂದ್ರೆ ಈ ಸ್ಥಿತಿ ಒಂದು ಸಾಂಸ್ಕೃತಿಕ ಸರ್ವ ಕಾಲಕ್ಕೂ ಸಲ್ಲುವಂತ ನಾಯಕತ್ವ. ಈ ನಾಯಕತ್ವವನ್ನ ನಾವು ಮುಂದಿನ ತಲೆಮಾರಿಗೆ ದಾಟಿಸ್ತೇ ಹೋದ್ರೆ ಇವತ್ತೇನು ಅಧೋಗತಿಗೆ ಇಳಿದೋಗಿದೆ ನಮ್ಮ ಚಿತ್ರರಂಗದ ಕಥೆಗಳಿರ್ಬೋದು, ಸಂಭಾಷಣೆಗಳಿರ್ಬೋದು, ಇನ್ನೂ ಮಣ್ಣು ಮಸಿ ಎಲ್ಲ ಅವೆಲ್ಲ ಮತ್ತೆ ರೀಗೈನ್ ಮಾಡ್ಬೇಕು ನಾವು. ಒಂದೇ ಸೈಕಲ್ ಹೋಗಲ್ಲ, ಸೈಕಲ್ ಆಗಿರಿದ್ರ ಸೈಕ್ಲಿಕ್ ಆಗಿ ವಾಪಸ್ ಬರುತ್ತೆ, ಮತ್ತೆ ವಾಪಸ್ ಬರುತ್ತೆ. ಅಂತ ಒಬ್ಬ ನಾಯಕ ಸೃಷ್ಟಿ ಆದಾನು, ಅಂತ ಭಾಷೆ ಭಾಷೆಯ ರಿಚ್ನೆಸ್ ಮತ್ತೆ ಬಂದಿತ್ತು ಅನ್ನೋ ಹೋಪ್ ಇಟ್ಕೊಳ್ತಾ ಇಂತಹ ಚರ್ಚೆ ಹೆಚ್ಚೆಚ್ಚು ಆಗ್ಲಿ. ಇಂತಹ ಚರ್ಚೆಗೆ ನನ್ನನ್ನ ಕೂಡ ಹಾಕ ಕರ್ಕೊಂಡು ಕರೆದಂತ ನಮ್ಮ ಆ, ಮೇಹೋವರಿಗೆ ಮತ್ತು ನಮ್ಮನ್ನ ಸದಾ ಇಲ್ಲಿ ಕ- ಎಲ್ಲ ಕಾರ್ಯಕ್ರಮಗಳಲ್ಲಿ, ಆ, ನಗರದ ಕಾರ್ಯಕ್ರಮಗಳಲ್ಲಿ ನಮ್ಮನ್ನ ಜೊತೆ ಮಾಡ್ಕೊಳ್ಳುವಂತ ನಮ್ಮ ನರಸಿಂಹಮೂರ್ತಿ ಅವ್ರನ್ನ, ಎಲ್ ಸಿ ಎಂ ನರಸಿಂಹಮೂರ್ತಿ ಅವ್ರನ್ನ ಆ, ವಂದಿಸ್ತಾ ಅವರೆಲ್ಲರಿಗೂ ನನ್ನ ಧನ್ಯವಾದಗಳು ಹೇಳಿ ನನ್ನ ಕಾರ್ಯಕ್ರಮ ಮುಗಿಸ್ತೀನಿ. ನಮಸ್ಕಾರ.